Hi friends, ಇವತ್ತಿನ ವಿಡಿಯೋ ಬ್ಯಾಂಗ್ಳೂರ್ ಅವೆನ್ಯೂ ರೋಡ್ನಲ್ಲಿ ಬರುವಂತಹ Sri Sai gold covering ಅವ್ರದ್ದು. ಇವರ ಶಾಪಲ್ಲಿ ಈಗ ತೋರಿಸ್ತಿರುವಂತಹ ಎಲ್ಲ ಜ್ಯುವೆಲ್ರಿಗಳು ಫಿಫ್ಟಿ ಪರ್ಸೆಂಟ್ ಸೇಲ್ಗೆ ಇಟ್ಟಿದ್ದಾರೆ. ಅಂದರೆ ಕ್ಲಿಯರೆನ್ಸ್ ಸೇಲ್ ನಡೀತಿದೆ ಫ್ರೆಂಡ್ಸ್. ಲೈಕ್ ತೌಸಂಡ್ ರುಪೀಸ್ ಇದ್ದರೆ five hundred rupees, five hundred rupees ಇದ್ದರೆ two fifty rupees, two fifty ಇದ್ದರೆ ಒನ್ ಸೆವೆಂಟಿ ಫೈವ್ ರುಪೀಸು, ಆ ರೀತಿ ಇರುತ್ತೆ. ಎಮ್ ಆರ್ ಪಿ ಪ್ರೈಸ್ ಮೇಲೆ ನಿಮಗೆ ಆಫ್ ಪ್ರೈಸಸ್ ಇರುತ್ತೆ ಫ್ರೆಂಡ್ಸ್. ಈ ಶಾಪ್ನ ಈಗಾಗಲೇ ಒಂದು ವಿಡಿಯೋನ ನಾನು ನಿನ್ನೆ ಶೇರ್ ಮಾಡಿದ್ದೆ. ಆ ವಿಡಿಯೋದಲ್ಲಿ ಬರೀ ಪಂಚಲೋಹ ಜ್ಯುವೆಲ್ರಿಗಳನ್ನ ಮಾತ್ರ ತೋರಿಸಿದ್ದೀನಿ ಫ್ರೆಂಡ್ಸ್. ಇನ್ನುಳಿದ ಜ್ಯುವೆಲ್ರಿ ಕಲೆಕ್ಷನ್ಸ್ಗಳನ್ನ ಇವತ್ತಿನ ವಿಡಿಯೋದಲ್ಲಿ ಶೇರ್ ಮಾಡ್ತಾ ಇದ್ದೀನಿ. ಅಂಡ್ ಇವರ ಹತ್ರ ಎಲ್ಲ ರೀತಿಯ ಇಮಿಟೇಷನ್ ಜ್ಯುವೆಲ್ರಿಗಳು ಸಿಕ್ಕತ್ತೆ. ಲೈಕ್ ಬ್ರೈಡಲ್ ಸೆಟ್ಸ್ ಆಗಿರ್ಬೋದು, ಪಂಚಲೋಹ ಜ್ಯುವೆಲ್ರಿಗಳಾಗಿರ್ಬೋದು, ವಾರಂಟಿ ಒಡವೆಗಳು, beads collections, wedding collections and stone collections, ಈ ಥರ ತುಂಬ ವೆರೈಟೀಸು ಇವ್ರ ಶಾಪಲ್ಲಿ ಅವೈಲೇಬಲ್ ಇರುತ್ತೆ. ಯಾವುದೇ ತೊಗೊಂಡ್ರು ನಿಮಗೆ ಫಿಫ್ಟಿ ಪರ್ಸೆಂಟ್ ಡಿಸ್ಕೌಂಟ್ ಇರುತ್ತೆ ಫ್ರೆಂಡ್ಸ್. ಸಿಂಗಲ್ ಪೀಸು ಬೈ ಮಾಡ್ಬೋದು ಅಥವಾ ಬಲ್ಕ್ ಕ್ವಾಂಟಿಟಿ ಕೂಡ ಬೈ ಮಾಡ್ಬೋದು, ಇವರ ಹತ್ರ ಅವೈಲೇಬಲ್ ಇರುತ್ತೆ. And single piece courier facility ಇರುತ್ತೆ. ವಿಡಿಯೋದಲ್ಲಿ ಯಾವುದಾದ್ರೂ ನಿಮಗೆ ಜ್ಯುವೆಲ್ರಿ ಕಲೆಕ್ಷನ್ಸ್ ಇಷ್ಟ ಆದರೆ ಸ್ಕ್ರೀನ್ಶಾಟ್ ತೊಗೊಂಡು ಸ್ಕ್ರೀನ್ ಮೇಲೆ ಕೊಟ್ಟಿರುವಂಥ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ ಬುಕ್ ಮಾಡ್ಕೋಬಹುದು. ಆ್ಯಂಡ್ ಡೈರೆಕ್ಟ್ ಶಾಪ್ ವಿಸಿಟ್ ಮಾಡೋರು ಶಾಪ್ಗೂ ವಿಸಿಟ್ ಮಾಡ್ಬೋದು. ಇವ್ರ ಶಾಪ್ ನೇಮ್ ಬಂದು Sri Sai gold covering ಅಂತ. ಇದು ಬಂದು ಬ್ಯಾಂಗ್ಳೂರ್ ಚಿಕ್ಕಪೇಟೆ near Avenue Road ಅಲ್ಲೇ ಲೊಕೇಟ್ ಆಗಿರುತ್ತೆ. ನಿಯರ್ ನಿಮಗೆ ಅವಿನ್ಯೂ ಮೇನ್ ರೋಡಲ್ಲಿ Chikpet Circle ಅಂತ ಸಿಗುತ್ತೆ. ಆ Chikpet Circle ಇಂದ ಸ್ಟ್ರೈಟ್ ಮುಂದೆ ಬಂದ್ರೆ ಲೆಫ್ಟ್ ಸೈಡ್ ಅಲ್ಲಿ ನಿಮ್ಗೆ ಸನ್ ರೈಸ್ ಜುವೆಲ್ಸ್ ಅಂತ ಸಿಗುತ್ತೆ. ಆ ಸನ್ ರೈಸ್ ಜುವೆಲ್ಲರ್ಸ್ ಏನಿದೆ ಆ ಶಾಪ್ನ ಪಕ್ಕದಲ್ಲೇ ಇವ್ರ ಶಾಪ್ ಲೊಕೇಟ್ ಆಗಿರುತ್ತೆ, Sri Sai gold covering ಅಂತ. ಇನ್ ಕೇಸ್ ಅಡ್ರೆಸ್ ಗೊತ್ತಾಗ್ಲಿಲ್ಲ ಅಂದ್ರೆ ಸ್ಕ್ರೀನ್ ಮೇಲೆ ನಂಬರ್ ಕೊಟ್ಟಿರ್ತೀನಿ, ಆ ನಂಬರ್ನ ಕಾಂಟ್ಯಾಕ್ಟ್ ಮಾಡಿ ಫ್ರೆಂಡ್ಸ್. ಬನ್ನಿ ಇವಾಗ ಏನೆಲ್ಲ ವೆರೈಟೀಸ್ ಇದೆ ಅಂತ ನೋಡ್ಕೊಂಬರೋಣ ಅಂಡ್ ಅವ್ರನ್ನ ಮಾತಾಡ್ಸೋಣ.
ನಮಸ್ತೆ ಮೇಡಮ್.
ಶಾಪ್ ಡೀಟೇಲ್ಸ್ ಹೇಳಿ ಸರ್.
ಮೇಡಮ್, ಶಾಪ್ ಹೆಸರು Sri Sai gold covering ಅಂತ.
ಓಕೆ.
Avenue Road circle ಇಂದ ಸ್ವಲ್ಪ ಮುಂದೆ ಬಂದ್ರೆ ಸನ್ರೈಸ್ ಜ್ಯುವೆಲ್ರಿ ಪಕ್ಕದಲ್ಲಿದೆ.
ಓಕೆ, ಯಾವುದೇ ತೊಗೊಂಡ್ರು ಪ್ರೈಸಸ್ ಮೇಲೆ ಫಿಫ್ಟಿ ಪರ್ಸೆಂಟ್ ಡಿಸ್ಕೌಂಟ್ ಇರುತ್ತೆ. ಇದೆಲ್ಲ ನಿಮಗೆ green colour crystal beads collections.
ಇದು ನಿಮಗೆ ನೈನ್ ಹಂಡ್ರೆಡ್ ಇಂದ ಸ್ಟಾರ್ಟ್ ಆಗುತ್ತೆ. ನೈನ್ ಹಂಡ್ರೆಡ್ ಇರೋದು ಫೋರ್ ಫಿಫ್ಟಿಕ್ಸ್ ಬರುತ್ತೆ.
ಓಕೆ, ಓನ್ಲಿ ಫೋರ್ ಫಿಫ್ಟಿನ ಸರ್ ಇದು?
ಫೋರ್ ಫಿಫ್ಟಿ ಬರುತ್ತೆ ಮೇಡಮ್ ಇದು.
ಸೂಪರ್ ಅಲ್ಲ ನೋಡಿ, ಇದೆಲ್ಲ ಓನ್ಲಿ ಫೋರ್ ಫಿಫ್ಟಿ ರುಪೀಸು. ಇದು ಸರ್ ಈ ಥರದ್ದು?
ಇದು ಮೇಡಮ್ ಇದು ತೌಸಂಡ್ ಫೈವ್ ಹಂಡ್ರೆಡ್ ಬರುತ್ತೆ ಸೆವೆನ್ ಫಿಫ್ಟಿಗೆ. ಈ ಥರದ್ದು ಅಂದರೆ ನಿಮಗೆ ತೌಸಂಡ್ ನೈನ್ ಹಂಡ್ರೆಡ್ ಬರುತ್ತೆ, ಅದರಲ್ಲಿ ಹಾಫ್ ಪ್ರೈಸ್ ಬರುತ್ತೆ. Eight hundred, nine hundred.
okay okay ಹಾಂ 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 ಚೆನ್ನಾಗಿದೆ ನೋಡಿ.
ನಿಮಗೆ ಇದರಲ್ಲಿ ಟೂ ತೌಸಂಡ್ ಏಯ್ಟ್ ಹಂಡ್ರೆಡ್ ಇದೆ. ಇದು ಟೆನ್ ಲೈನ್ಸ್ ಇರೋದು ಮಾತ್ರ ಸ್ವಲ್ಪ ಕಾಸ್ಟ್ಲಿ ಬರುತ್ತೆ. ಫೈವ್ ಲೈನ್ಸ್ ಎಲ್ಲ ತುಂಬ ಕಮ್ಮಿ ಬರುತ್ತೆ ಮೇಡಮ್, ಕಮ್ಮಿ ಬರುತ್ತೆ.
ಫೈವ್ ಲೈನ್ಸ್ ಎಲ್ಲ ಕಡಿಮೆ ಬರುತ್ತೆ.
ಟೆನ್ ಲೈನ್ಸ್ ನಿಮಗೆ ಟೂ ತೌಸಂಡ್ ಫೈವ್ ಹಂಡ್ರೆಡ್ ಬರುತ್ತೆ, ಅದರಲ್ಲಿ ಆಫ್ ಆಗುತ್ತೆ.
ಹಾಂ, ಆಫ್ ಪ್ರೈಸು ಅಂದರೆ ಒಂದೂವರೆ ಸಾವಿರ, thousand two hundred, three hundred.
ತೌಸಂಡ್ ಟೂ ಫಿಫ್ಟಿ, ಒಂದು ಒಂದು ಸಾವಿರದ ಮುನ್ನೂರು ಆ ಥರ ಬರುತ್ತೆ
Okay, ಚೆನ್ನಾಗಿದೆ ನೋಡಿ ಕಲೆಕ್ಷನ್ಸು. ಓನ್ಲಿ ಫೋರ್ ಹಂಡ್ರೆಡ್ ರುಪೀಸಿಂದ ಸ್ಟಾರ್ಟ್ ಆಗುತ್ತೆ ನಿಮಗೆ. ಇಲ್ಲಿ ಇನ್ನೂ ಬೇರೆ ಬೇರೆ ಕಲೆಕ್ಷನ್ಸ್ ಅವೈಲೇಬಲ್ ಇದೆ ಸರ್. ಇದು
ಮೇಡಮ್. ಇದು ಟೂ ತೌಸಂಡ್ ಏಯ್ಟ್ ಹಂಡ್ರೆಡ್ ಬರುತ್ತೆ, ತೌಸಂಡ್ ಫೋರ್ ಹಂಡ್ರೆಡ್ ಸಿಗುತ್ತೆ ನಿಮಗೆ. ಇದು ಮಾತ್ರ ಗೋಲ್ಡನ್ ಬಾಲ್ಸ್ ಬರೋದು ಸ್ವಲ್ಪ ಕಾಸ್ಟ್ಲಿ ಬರುತ್ತೆ ಮೇಡಮ್.
ಒಂದೂವರೆ ಸಾವಿರಕ್ಕೆ ಸಿಗ್ತಾ ಇದೆ.
ಆದ್ರೂ ತುಂಬ ಕ್ವಾಲಿಟಿ ಜಾಸ್ತಿ ಬರುತ್ತೆ ಮತ್ತು ಬೀಡ್ಸ್ ಜಾಸ್ತಿ ಬರುತ್ತೆ ಅದರಲ್ಲಿ.
ಓಕೆ, ಹ್ಞೂ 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 ಎರಡು ಎರಡೂವರೆ ಸಾವಿರ, ಎರಡು ಸಾವಿರದ ಎಂಟುನೂರು ಇರೋದೆಲ್ಲ ನಿಮಗೆ ಒಂದೂವರೆ ಸಾವಿರ ಚೇಂಜಲ್ಲಿ ಬಂದ್ಬಿಡುತ್ತೆ.
ಒಂದೂವರೆ ಸಾವಿರಕ್ಕೆ ಸಿಗುತ್ತೆ ಮೇಡಮ್.
ಓಕೆ, ಚೆನ್ನಾಗಿದೆ. ಇದರಲ್ಲಿ ಇನ್ನೂ ಕಲೆಕ್ಷನ್ಸ್ ಇದೆಯಾ ಸರ್? ಇಷ್ಟೇನಾ?
ಕಲೆಕ್ಷನ್ಸ್ ಇದೆ ಮೇಡಮ್, ಕಲೆಕ್ಷನ್ಸ್ ಇದೆ, ತುಂಬ ಇದೆ.
ಇದೆಯಾ? Okay, super.
ಆರ್ ಕೆ ಬಳೆಗಳು ಅಂತ ಹೇಳ್ತೀವಿ ಇದಕ್ಕೆ. ಈ ತರ ಬಳೆಗಳೆಲ್ಲ ಕೊಯಮತ್ತೂರ್ ಪಾಲಿಶ್ ಇದು, premium quality Coimbatore polish ಹಾಕ್ಸಿರೋದು.
Okay, Coimbatore polish. Okay.
ಎಲ್ಲಾದ್ರ ಮೇಲೂ ಫಿಫ್ಟಿ ಪರ್ಸೆಂಟ್ ಡಿಸ್ಕೌಂಟ್ ಇದೆ. ಈಗ ಒಂದೊಂದು ಬಳೆ ಇದೆಲ್ಲ ನಿಮಗೆ ತುಂಬಾ ಕಮ್ಮಿ ಪ್ರೈಸೇ ಬರುತ್ತೆ. ಫೋರ್ ಹಂಡ್ರೆಡ್ ಬರುತ್ತೆ, ಇದು ಫೋರ್ ತರ್ಟಿ ಇದೆ.
ಓ, ಇದು ಓನ್ಲಿ ಫೋರ್ ತರ್ಟಿ ಇದೆ.
ಇದರೆಲ್ಲ ಆಫ್ ಬರುತ್ತೆ. ಎಲ್ಲದರಲ್ಲೂ ತ್ರೀ ಹಂಡ್ರೆಡ್ ಇಂದನೂ ಸ್ಟಾರ್ಟಿಂಗ್ ಇದೆ, ಒನ್ ಫಿಫ್ಟಿಯಿಂದ ಬರುತ್ತೆ ಅಂದ್ರೆ ನಿಮಗೆ ಆಫ್ ಪರ್ಸೆಂಟ್ ಅಂದ್ರೆ.
ಹ್ಞೂ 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 ಓಕೆ, ಸೊ ಇದು ವಾರಂಟಿ ಏನಿದೆ ಸರ್?
ಈ ತರ ಬಳೆಗಳಿದೆ ಮ್ಯಾಮ್. ಇದೆಲ್ಲ ಸಿಕ್ಸ್ ಮಂತ್ ವಾರಂಟಿ ಆಕ್ಚುಲಿ. ಇದು ಫಿಫ್ಟಿ ಪರ್ಸೆಂಟ್ ಡಿಸ್ಕೌಂಟ್ ಕೊಡ್ತಾ ಇರೋದ್ರಿಂದ ಯಾವುದೇ ತರ ವಾರಂಟಿ ಕೊಡ್ತಾ ಇಲ್ಲ.
ಓಕೆ, ವಾರಂಟಿ ಇಲ್ಲ, ಫಿಫ್ಟಿ ಪರ್ಸೆಂಟ್ ಡಿಸ್ಕೌಂಟ್ ಇರೋದ್ರಿಂದ.
ಡಿಸ್ಕೌಂಟ್ ಹೌದು, ಪಕ್ಕ ವಾರಂಟಿ ಐಟಮ್.
ಓಕೆ ಸರ್.
ನೀವು ಕ್ಲೀನಾಗಿ ಮೇಂಟೈನ್ ಮಾಡಿದ್ರೆ ಟೂ ಇಯರ್ಸ್ ತ್ರೀ ಇಯರ್ಸ್ ವರೆಗೂ ಮೇಂಟೈನ್ ಮಾಡ್ಬೋದು ಅಂತ ಬಳೆಗಳು, ಪ್ರೀಮಿಯಂ ಕ್ವಾಲಿಟಿ ಪಾಲಿಶ್ ಹಾಕ್ಸಿರೋದು.
ಓಕೆ ಸರ್, ಥಿನ್ bangles.
ನಿಮ್ಗೆ ಅದೇ ತರ ಹೌದು ಮೇಡಮ್, ಥಿನ್ bangles ಇದೆ. ಅದೇ ತರ ನಿಮ್ಗೆ ಈ ತರ ಪಟ್ಟಿ ಬಳೆಗಳು ಅಂತೀವಿ, ಪಾಟ್ಲಿ ಬಳೆಗಳು, ಪಟ್ಟಿ ಬಳೆಗಳು. ಇದರಲ್ಲಿ ಲಕ್ಷ್ಮಿ ಡಿಸೈನ್ಸು, ಬೇರೆ ತರ ಎಲ್ಲ ಬಳೆಗಳಿದೆ.
ಓಕೆ,
ಇದು ಪಂಚಲೋಹದಲ್ಲೂ ಅವೈಲೇಬಲ್ ಇದೆ.
ಹ್ಞೂ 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 ಹ್ಞೂ
ಲಿಮಿಟೆಡ್ ಸ್ಟಾಕ್ಸ್ ಇದೆ, ಯಾರು ಫಸ್ಟ್ ಬರುತ್ತೆ ಮುಂದೆ ಹೋಗ್ತಾರೆ.
ಸ್ಟಾರ್ಟಿಂಗ್ ಪ್ರೈಸು ಒನ್ ಫಿಫ್ಟಿಯಿಂದನೂ ಇದೆಯಾ ಈ ಥರ bangles?
ಹಾಂ, ಈ ಥರ ತಿನ್ bangles ನಿಮಗೆ ಒನ್ ಫಿಫ್ಟಿಯಿಂದ ಸ್ಟಾರ್ಟ್ ಆಗುತ್ತೆ ಮೇಡಮ್. ಒನ್ ಫಿಫ್ಟಿಯಿಂದ ಇನ್ನೂ ಕಮ್ಮಿಯಿಂದನೂ ಸ್ಟಾರ್ಟ್ ಆಗುತ್ತೆ ಈ ಥರ ತಿನ್ ಬ್ಯಾಂಗಲ್ಸ್.
Okay,
ಇದು ನೋಡ್ತೀನಿ ಅಂದರೆ ಫೋರ್ bangles ಟೂ ಏಯ್ಟಿ ಇದೆ, two eighty ಇದೆ ನಿಮಗೆ ಒನ್ forty ಬರುತ್ತೆ.
four bangles two eighty ನೋಡಿ, ಇದು four bangles two eighty rupees. So two eighty rupees ಅಂದರೆ ಅದ್ರಲ್ಲಿ ಹಾಫ್ ಪ್ರೈಸ್ ಅಲ್ವಾ?
Half price one forty rupees ಆಗುತ್ತೆ ಮೇಡಮ್ ನಿಮಗೆ.
ಓಕೆ, ಸೂಪರ್, ಚೆನ್ನಾಗಿದೆ. ಸೊ ಈ ಥರ ಇನ್ನೂ ತುಂಬ ವೆರೈಟೀಸ್ ಇದೆ, ಎಲ್ಲದನ್ನು ಶೋ ಮಾಡೋಕ್ಕಾಗೋದಿಲ್ಲ.
ತುಂಬ
ಸೊ ಸ್ಯಾಂಪಲ್ಗೆ ನಾನು ಸ್ವಲ್ಪ ತೋರಿಸಿರ್ತೀನಿ, ಇನ್ನೂ ತುಂಬ ಕಲೆಕ್ಷನ್ಸ್ ಇದೆ. ಯಾರಾದರೂ ಬೇಕಿದ್ರೆ ಶಾಪ್ ವಿಸಿಟು ಮಾಡ್ಬೋದು. ಶಾಪ್ ವಿಸಿಟ್ ಮಾಡೋಕ್ಕಾಗೋದಿಲ್ಲ, ದೂರದಲ್ಲಿದ್ದೀರಾ ಅಂದರೆ ಸೊ ಕೊರಿಯರ್ ಫೆಸಿಲಿಟಿ ಕೂಡ ತೊಗೋಬೋದು ಫ್ರೆಂಡ್ಸ್.
ಸ್ಟೋನ್ಸ್ ಇದೆ.
ಹ್ಞೂ ಹ್ಞೂ
ಮೆರೂನ್ ಕಲರ್ ಬಂದು ತೌಸಂಡ್ ಫೈವ್ ಹಂಡ್ರೆಡ್ ಇರುತ್ತೆ, ಸೆವೆನ್ ಫಿಫ್ಟಿ ಬರುತ್ತೆ.
ಓಕೆ.
ಇದು ಪಿಂಕ್ ಸೇಮ್ ಗೋಲ್ಡಲ್ಲಿ ಯೂಸ್ ಮಾಡೋಂಥ ಸ್ಟೋನ್ಸ್ ಯೂಸ್ ಮಾಡಿರೋದು. ಇದು ನಿಮಗೆ ಟೂ ತೌಸಂಡ್ ಸಮಥಿಂಗ್ ಬರುತ್ತೆ.
ಹ್ಞೂ ಹ್ಞೂ ಓಕೆ, ತೌಸಂಡಿಗೆ ಸಿಕ್ಬಿಡುತ್ತೆ ಟೂ ಬ್ಯಾಂಗಲ್ಲ?
ಇದು ತೌಸಂಡ್ ಸಿಗುತ್ತೆ ನಿಮಗೆ, ಸಿಗುತ್ತೆ Two bangles madam. ಇದು
ಓಕೆ, ಸೊ ಇದೆಲ್ಲ ತೌಸಂಡ್ ಫೈವ್ ಹಂಡ್ರೆಡ್ ರೇಂಜಿಂದ ಸ್ಟಾರ್ಟ್ ಆಗುತ್ತೆ. ಇದೆಲ್ಲ ಪಂಚಲೋಹದ್ದು
ಇದು ನಿಮಗೆ ಟೂ ತೌಸಂಡ್ ಫೋರ್ ಹಂಡ್ರೆಡ್ ಹತ್ರ ಎಲ್ಲ, two thousand four hundred, two thousand six hundred, thousand three hundred, thousand four hundred ಆ ಥರಕ್ಕೆಲ್ಲ ಸಿಕ್ಬಿಡುತ್ತೆ.
ಆ ರೇಂಜಲ್ಲಿ ಬಂದ್ಬಿಡುತ್ತೆ. okay
Two lines, single line ನಿಮ್ಗೆ ಇನ್ನೂ ಕಮ್ಮಿಗೆ ಸಿಗುತ್ತೆ.
ಓಕೆ ಸರ್, ಇದೆಲ್ಲ ಮೈಕ್ರೋ ಗೋಲ್ಡ್ ಪ್ಲೇಟೆಡ್ ಜುವೆಲ್ಸ್ಗಳು. ಸೊ ಸೇಮ್ ಗೋಲ್ಡ್ ಥರನೇ ಬರುತ್ತೆ ನೋಡಿ, ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ.
ಸೇಮ್ ಗೋಲ್ಡ್ ಥರ ಥರ ಫಿನಿಶಿಂಗ್ ಬರುತ್ತೆ ಮೇಡಮ್ ಇದು.
ಸೊ ಇದರಲ್ಲೂ ತುಂಬ ಡಿಸೈನ್ಸ್ ಆಪ್ಷನ್ಸ್ ಇದೆ. ಸೊ ಇದೆಲ್ಲ ಯಾವ ರೇಂಜಲ್ಲಿ ಸ್ಟಾರ್ಟ್ ಆಗುತ್ತೆ ಸರ್?
ಮೇಡಮ್ ನಿಮಗೆ ಇದೆಲ್ಲ ಒಂದೊಂದು ತೌಸಂಡ್ ತ್ರೀ ಹಂಡ್ರೆಡ್ ಆ ರೇಂಜಲ್ಲಿ ಸ್ಟಾರ್ಟ್ ಆಗುತ್ತೆ, ಅದರಿಂದ ಆಫ್ ಇರುತ್ತೆ ma'am.
Thousand five eighty.
ಹೌದು madam.
So green pearls ಇರೋದು earrings ಜೊತೆಗೆ ಏನಿದೆ, ಸೊ ಅದು ಬಂದು ತೌಸಂಡ್ ಫೈವ್ ಹಂಡ್ರೆಡ್ ರೇಂಜ್ ಬರುತ್ತೆ. ತೌಸಂಡ್ ಫೈವ್ ಹಂಡ್ರೆಡ್ ಇರೋದು ನಿಮಗೆ ಆಫ್ ಪ್ರೈಸಸ್ಸು.
ಅದರಿಂದ ಸೆವೆನ್ ಫಿಫ್ಟಿ ಸಮಥಿಂಗ್ ಬರುತ್ತೆ.
ಇದೆಲ್ಲ same fifty percent discount. Thousand three hundred ಇದೆ. ಇದೊಂದು ನೋಡಿ thousand two eighty ಇದೆ, ಅದರಲ್ಲಿ ಆಫ್ ಪ್ರೈಸಸ್ಸು.
Thousand thousand
ಆ್ಯಂಡ್ ಇದು ಬಂದು thousand five hundred, thousand two hundred, thousand three hundred. So variety ಮೇಲೆ ಪ್ರೈಸಸ್ ಇದೆ, ಅದರಲ್ಲಿ ನಿಮಗೆ ಫಿಫ್ಟಿ percent discount ಬರುತ್ತೆ.
half ಫೈವ್ ಹಂಡ್ರೆಡ್ ಸಿಕ್ಸ್ ಹಂಡ್ರೆಡ್ ಆ ರೇಂಜಲ್ಲಿ ಇದೆ ಮೇಡಮ್. ಇದರಲ್ಲಿ five hundred six hundred ಆ range two two fifty six hundred three hundred ಆಗುತ್ತೆ ನಿಮ್ಗೆ.
Normal plain chain five hundred six ಹಂಡ್ರೆಡಿಂದನೂ ಸಿಗುತ್ತೆ. ಫೈವ್ ಹಂಡ್ರೆಡ್ ಇದೆ, ಬಟ್ ಅದ್ರಲ್ಲಿ ನಿಮಗೆ ಟೂ ಫಿಫ್ಟಿ ಸಿಕ್ಬಿಡುತ್ತೆ ನೋಡಿ. ಓಕೆ
ಅದರಲ್ಲೇ ನಿಮಗೆ ಇನ್ನೊಂದು ಸ್ವಲ್ಪ ಕ್ವಾಲಿಟಿ ಇದು ಇದೆ. One year quality, one year quality ಥರ ಬರುತ್ತೆ ಮೇಡಮ್.
okay, ಇದು ಸ್ವಲ್ಪ ಕ್ವಾಲಿಟಿ ಇರೋದು ಚೆನ್ನಾಗಿದೆ.
ನಿಮಗೆ ಮನೆ ಚೈನ್ ಬರುತ್ತೆ, ಸೇಮ್ ಗೋಲ್ಡ್ ಥರ ಬರುತ್ತೆ.
ಹ್ಞೂ ಹ್ಞೂ
ಇದ್ರೆ ನಿಮಗೆ ಸ್ವಲ್ಪ ಕಾಸ್ಟ್ಲಿ ಬರುತ್ತೆ. ಇದು ನಿಮಗೆ ಪಕ್ಕಾ ಗೋಲ್ಡ್ ಫಿನಿಶಿಂಗ್ ಬರುತ್ತೆ.
ಹ್ಞೂ ಓಕೆ
ಇದೆಲ್ಲ ನಿಮಗೆ thousand five hundred, thousand eight hundred, two thousand ವರೆಗೂ ಇದೆ ಡಿಸೈನ್ ಮೇಲೆ.
ಓಕೆ.
ಅದರಲ್ಲೂ ಆಫ್ ರೇಟ್ ಇದೆ ಮೇಡಮ್.
ಸೊ ನೋಡಿ, ಇದೆಲ್ಲ ಮೆನ್ಸ್ಗೆ, ಜೆಂಟ್ಸ್ ದಪ್ಪ ಬರುತ್ತೆ, ಲೇಡೀಸ್ದು ಇದೆ, ಚೆನ್ನಾಗಿದೆ.
ಎಲ್ಲ ಜೆಂಟ್ಸ್ ಚೈನ್ ಆರಾಮ ಆರಾಮಾಗಿ ವೇರ್ ಮಾಡ್ಬೋದು, ಲೇಡೀಸು ವೇರ್ ಮಾಡ್ಬೋದು. ಇದು ಚಿಕ್ಕ ಚೈನ್ಸ್ ಇದೆ. ಬಟ್ ಏನು ದಪ್ಪ ಬೇಕು.
ಥಿಕ್ನೆಸ್ಸು ನಿಮಗೆ ಜಾಸ್ತಿ ದಪ್ಪ ಬೇಕಾ ಅಥವಾ ಸ್ವಲ್ಪ ಸಿಂಪಲ್ ಆಗಿರ್ಬೇಕಾ, ಎಲ್ಲ ಥರ ವೆರೈಟೀಸು ಕೂಡ ಸಿಗ್ತಾ ಇದೆ ನೋಡಿ. ನಿಮಗೆ ಸ್ವಲ್ಪ ದೊಡ್ಡ ಹಾವಳ, ವೈಟ್ ಪರ್ಲ್ಸು, ಅದ್ರ ಜೊತೆಗೆ ಏನಂತಾರೆ ಸರ್, ಮುಡಿ ಚೈನಾ, ಮುಡಿ ಚೈನು.
ಬ್ರಹ್ಮ ಮುಡಿ ಚೈನ್ ಮೇಡಮ್, ಮುಡಿ ಚೈನ್ ಅಂತ ಹೇಳ್ತೀವಿ, ಮುಡಿ ಚೈನ್ ಅಂತ ಹೇಳ್ತೀವಿ. ಇದು ಮುಡಿ ಮುಡಿ ಅಂತ ಹೇಳ್ತೀವಿ. ಹಾಂ, ಇದು ಹವಳ ಬರುತ್ತೆ, ಗುಂಡು ಬರುತ್ತೆ, ಮತ್ತು ಪರ್ಲಲ್ಲಿ ಬರುತ್ತೆ
ಓಕೆ, ಚೆನ್ನಾಗಿದೆ. ಹಾಂ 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 ತುಂಬಾ ಚೆನ್ನಾಗಿದೆ. ಇದು ಬಂದು ನಿಮಗೆ ತೌಸಂಡ್ ಸಿಕ್ಸ್ ಫಿಫ್ಟಿ ರೇಂಜ್ ಇದೆ. ತೌಸಂಡ್ ಸಿಕ್ಸ್ ಫಿಫ್ಟಿಯಲ್ಲಿ ಅರ್ಧ ಪ್ರೈಸಸ್, ಒಂದು ಏಯ್ಟ್ ಹಂಡ್ರೆಡ್ ರೇಂಜಲ್ಲಿ ಸಿಗ್ಬೋದು ನೋಡಿ. ಚೆನ್ನಾಗಿದೆ ಈ ಥರದ್ದು ಇದು ಬಂದು.
ಸಿಕ್ಸ್
ಸೊ ಇದೆಲ್ಲ ಬೇರೆ ಬೇರೆ ಪ್ರೈಸಸ್ ಇದೆ. Six hundred, four eighty rupees ಆ ಪ್ರೈಸ್ ಇದೆ, ಅದರಲ್ಲಿ ಆಫ್ ಪ್ರೈಸಸ್ಸು.
ಕಿಂಗ್ಸ್ ಇದೆ.
ಓಕೆ.
ಗಿರ್ ಪಾಲಿಶ್ ಬರುತ್ತೆ ಮೇಡಮ್. ಇದು ಈಗ ಟ್ರೆಂಡಿಂಗಲ್ಲಿ ಇದೆ ಗಿರ್ ಪಾಲಿಶು.
ಹ್ಞೂ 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 ಹೌದು, ಗೋಲ್ಡ್ ಆ್ಯಂಟಿಕ್ ಜುವೆಲ್ರಿ ಬರುತ್ತಲ್ಲ ಫ್ರೆಂಡ್ಸ್, ಸೇಮ್ ಅದೇ ಥರ ಇದೆ, ಅದೇ ಲುಕ್ ಕೊಡುತ್ತೆ.
ಸೇಮ್ ಗೋಲ್ಡ್ ಥರ ಕಾಣುತ್ತಾರೆ, ಗಿರ್ ಪಾಲಿಶ್ ಮಾಡಿರ್ತಾರೆ ಎಲ್ಲ ಅದೇ ಥರ ಬರುತ್ತೆ ಮೇಡಮ್. ಇದೆಲ್ಲ ನಿಮಗೆ ತುಂಬ ಕಮ್ಮಿ ಬರುತ್ತೆ. ಇದೆಲ್ಲ ನೋಡ್ತೀನಿ ಅಂದರೆ ನಿಮಗೆ ಸೆವೆನ್ ಏಯ್ಟಿ ಇದೆ, ಅದರಿಂದ ಹಾಫ್ ಪ್ರೈಸ್ ಆಗುತ್ತೆ ಮೇಡಮ್.
ಓ, ಸೆವೆನ್ ಏಯ್ಟಿ ಇದೆ, ಅದರಲ್ಲಿ ಆಫ್ ಪ್ರೈಸಸ್ಸಾ?
ಇದೆ, ಅದರಲ್ಲಿ ಹಾಫ್ ಪ್ರೈಸ್ ಆಗುತ್ತೆ ಮೇಡಮ್.
ಓಕೆ, ಏಳ್ನೂರ ಎಂಬತ್ತು ರೂಪಾಯಿ ಇದೆ, ಅದರಲ್ಲಿ ಅರ್ಧ ಪ್ರೈಸಸ್ಸು ಒಂದು ಮುನ್ನೂರೈವತ್ತು ರೂಪಾಯಿಗೆ ಸಿಗುತ್ತೆ.
ಇನ್ನು ಎಂಬತ್ತು ರೂಪಾಯಿ ಇದೆ.
ಚೆನ್ನಾಗಿದೆ, ಮುನ್ನೂರೈವತ್ತು ಮುನ್ನೂರ ಎಂಬತ್ತು ಆ ರೇಂಜು.
ಹೌದು, ಹ್ಯಾಂಗಿಂಗ್ಸು ಅಷ್ಟೇ ಮೇಡಮ್, ಅದೇ ಪ್ರೈಸಲ್ಲಿ ಬರುತ್ತೆ ಹ್ಯಾಂಗಿಂಗ್ಸ್ಗಳನ್ನು.
ವಿತ್ ಜೊತೆಗೆ ನಿಮಗೆ ಹ್ಯಾಂಗಿಂಗ್ಸು ಕೂಡ ಇದೆ ನೋಡಿ, ಚೆನ್ನಾಗಿದೆ.
ಹ್ಯಾಂಗಿಂಗ್ಸ್
ಸೊ ಈ ಥರ ಸ್ಟೆಪ್ಸು ಜುಮ್ಕಾ ಇದೆ ನೋಡಿ.
ಗೋಲ್ಡ್ ಪ್ಲೇಟೆಡ್ ಸ್ಟೆಪ್ ಜುಮ್ಕಾಸ್ ಇದೆ ಮೇಡಮ್.
ಓಕೆ, ಅದರಲ್ಲೂ ಸ್ಮಾಲ್ ಸೈಜು ಕೂಡ ಸಿಗುತ್ತೆ.
ಸಿಗುತ್ತೆ ನೋಡಿ. Small size prices ಬರುತ್ತೆ ಮೇಡಮ್ ಇದೆಲ್ಲ.
size wise prices depend ಆಗಿರುತ್ತೆ. ಇದರಲ್ಲಿ ನೋಡಿ, ದೊಡ್ಡ ಸೈಜ್ ಬೇಕು ಅವೈಲಬಲ್ ಇದೆ, ಚಿಕ್ಕ ಸೈಜ್ ಬೇಕು ಇದೆ.
ಚಿಕ್ಕ ಸೈಜ್ ಬೇಕು ಬೇಕು ಎಲ್ಲ.
ಜುಮ್ಕಾದಲ್ಲೂ ಸ್ಮಾಲ್ ಸೈಜ್ ಇದೆ.
ಹೌದು.
ತುಂಬ ಚೆನ್ನಾಗಿದೆ ನೋಡಿ ಡಿಸೈನ್ಸ್ ಎಲ್ಲ. ಹ್ಞೂ
ರಿಂಗ್ಸು, ಸ್ಟಡ್ಸು ಇದೆಲ್ಲ ನಿಮಗೆ ಇನ್ನೂರು ರೂಪಾಯಿಯಿಂದ ಸ್ಟಾರ್ಟ್ ಆಗುತ್ತೆ.
ಸ್ಟಾರ್ಟಿಂಗ್ ಇನ್ನೂರು ರೂಪಾಯಿಂದನಾ?
ಇನ್ನೂರ ಅರವತ್ತು ರೂಪಾಯಿ, ಇನ್ನೂರ ಅರವತ್ತು ರೂಪಾಯಿ ಇರೋದು.
ಟೂ ಸಿಕ್ಸ್ಟಿ ರುಪೀಸು. ಅದು ಕೊಡಿ ಸರ್ ಅದು.
ಹೌದು ಮೇಡಮ್, ಟೂ ಸಿಕ್ಸ್ಟಿ ರುಪೀಸ್ ಇರೋದು ಒನ್ ತರ್ಟಿ ರುಪೀಸ್ ಬರುತ್ತೆ ಮೇಡಮ್ ಇದು ನಿಮಗೆ.
ಓಕೆ, ಇದು ನೋಡಿ ಓನ್ಲಿ ಟೂ ಸಿಕ್ಸ್ಟಿ ರುಪೀಸ್ ಇದೆ ಎಮ್ ಆರ್ ಪಿ ಪ್ರೈಸು. ಅದರಲ್ಲಿ half prices same gold ಥರನೇ ಇದೆ.
one thirty ಬರುತ್ತೆ.
ಒನ್ ತರ್ಟಿ ಒನ್ ಫಾರ್ಟಿ ಆ ರೇಂಜಲ್ಲಿ ಬರುತ್ತೆ. ಅದರಲ್ಲಿ ಇನ್ನೂ ಸ್ಮಾಲ್ ಬೇಕು ಅಂದರೆ ಸೊ ಈ ಥರನೂ ಇದೆ ನೋಡಿ, ತುಂಬಾ ಚೆನ್ನಾಗಿದೆ.
ಒಂದು ಸಿಗುತ್ತೆ
ಇದೆಲ್ಲ ತುಂಬ ಕಡಿಮೆ ಪ್ರೈಸಲ್ಲಿ ಬರುತ್ತೆ ಈ ಥರದ್ದೆಲ್ಲ. ಒಂದು ನೂರ ಐವತ್ತು ರೂಪಾಯಿ ರೇಂಜಲ್ಲಿ ಈ ಥರ ವೆರೈಟೀಸು ಜುಮ್ಕಾಗಳೆಲ್ಲ. ಸರ್ ಇದು
ಮೇಡಮ್. ಇದು ನಿಮಗೆ ಫೈವ್ ತರ್ಟಿ ಇದೆ, ಇದ್ರಲ್ಲಿ ಹಾಫ್ ಪ್ರೈಸ್ ಆಗುತ್ತೆ.
ಓಕೆ ಫೈವ್ ತರ್ಟಿ ರುಪೀಸ್ ಇದೆ.
ಹಾಫ್ ಪ್ರೈಸ್ ಆಗುತ್ತೆ.
ಒಂದು two sixty two two seventy ಆ ರೇಂಜಲ್ಲಿ ಬರುತ್ತೆ.
ಟೂ ಸಿಕ್ಸ್ಟಿ.
ಚೆನ್ನಾಗಿದೆ. ಇಲ್ಲೆಲ್ಲ ಇನ್ನೂ ಸ್ಟಡ್ಸ್ಗಳೆಲ್ಲ ಇದೆ. ಸೊ ಎಲ್ಲದನ್ನು ಶೋ ಮಾಡೋಕ್ಕಾಗೋದಿಲ್ಲ. ಸ್ಟಡ್ಸ್ ಎಲ್ಲ ತುಂಬ ಡಿಸೈನ್ಸ್ ಅವೈಲೇಬಲ್ ಇದೆ ಸರ್. ಸ್ಟಡ್ಸ್ ಎಲ್ಲ ಯಾವ ಥರ sir?
Madam, single stud ನಿಮಗೆ one twenty, hundred ಆ price.
Only one twenty.
ಇದು ದೊಡ್ಡ ಸೈಜ್ ಸ್ವಲ್ಪ ಜಾಸ್ತಿ ಬರುತ್ತೆ ಮೇಡಮ್. ದೊಡ್ಡ ಸೈಜ್ ನಿಮಗೆ ನೋಡ್ತೀನಿ ಅಂದರೆ ಟೂ ಹಂಡ್ರೆಡ್ ಇದೆ, ಹಂಡ್ರೆಡ್ ರುಪೀಸ್ ಬರುತ್ತೆ.
ಓಕೆ
ನಿಮಗೆ ಚಿಕ್ಕ ಸೈಜು ಅವೈಲೇಬಲ್ ಇದೆ ಮೇಡಮ್, ಬಾಕ್ಸಸ್ ಇದೆ, ತೋರಿಸ್ತೀನಿ.
ಓಕೆ ನೋಡಿ, ಈ ಥರ ಸ್ಟಡ್ಸ್ ಎಲ್ಲ ನಿಮಗೆ ಓನ್ಲಿ ಹಂಡ್ರೆಡ್ ರುಪೀಸ್ಗೆ ಸಿಗ್ತಾ ಇದೆ. ಎಮ್ ಆರ್ ಪಿ ಬಂದು ಟೂ ಹಂಡ್ರೆಡ್ ಇದೆ, ಬಟ್ ಇವ್ರು ಕೊಡ್ತಾ ಇರೋದು ಫಿಫ್ಟಿ ಪರ್ಸೆಂಟ್ ಆಫರಲ್ಲಿ ಓನ್ಲಿ ಹಂಡ್ರೆಡ್ ರುಪೀಸು. ಸೂಪರ್ ಅಲ್ಲ, ತುಂಬಾ ಚೆನ್ನಾಗಿದೆ ನೋಡಿ.
ಅದರಲ್ಲಿ ಕಲೆಕ್ಷನ್ಸ್ ಇದೆ ಮೇಡಮ್, ಎಲ್ಲ ಸೈಜಸ್ಸು ಇದೆ.
ಎಲ್ಲ ಸೈಜ್ ಇದೆಯಾ?
ಹಂಡ್ರೆಡ್ ರುಪೀಸ್ ಇರೋದು ಹಂಡ್ರೆಡ್ ರುಪೀಸಿಂದ ಸ್ಟಾರ್ಟಿಂಗ್ ಇದೆ ಮೇಡಮ್ ಇದರಲ್ಲಿ.
ಓಕೆ ಓಕೆ, ಡಿಸೈನ್ಸು ಬೇರೆ ಬೇರೆ ಇದೆ ನೋಡಿ, ತುಂಬಾ ಚೆನ್ನಾಗಿದೆ.
ಹಂಡ್ರೆಡಿಂದ ಸ್ಟಾರ್ಟಿಂಗ್ ಇರೋದು ಫಿಫ್ಟಿ ರುಪೀಸ್ಗೆ.
Okay sir.
ಇದು ಪಚ್ಚ ಇದು
ಓಕೆ, ಸೊ ಹವಳದಲ್ಲಿ earrings ಬ್ಯೂಟಿಫುಲ್ ಆಗಿದೆ ನೋಡಿ ಸರ್. ಇದರಲ್ಲಿ ಎಷ್ಟು ಕಲರ್ ಬರುತ್ತೆ ಸರ್?
ಮೇಡಮ್. ಇದರಲ್ಲಿ ತ್ರೀ ಫೋರ್ ಕಲರ್ಸ್ ಬರುತ್ತೆ madam.
Three four colours.
ಹವಳ, Black, white, green.
ಇದು ದೊಡ್ಡ ಸೈಜ್ ಇದೆ, ಏನು ಪ್ರೈಸ್ ಆಗುತ್ತೆ ಸರ್?
ಮೇಡಮ್, ಇದೆಲ್ಲ ನಿಮಗೆ ತುಂಬ ಕಮ್ಮಿನೇ ಬರುತ್ತೆ ಪ್ರೈಸ್. ಇದು ತ್ರೀ ಫಿಫ್ಟಿ ಇದೆ ನಿಮಗೆ.
ಹಾಂ,
ತ್ರೀ ಫಿಫ್ಟಿ ಅಂದರೆ ಅದ್ರಲ್ಲಿ half price ಬರುತ್ತೆ madam.
three fifty Rupees ಅಂತೆ fry friends. But three fifty ರುಪೀಸಲ್ಲಿ half prices only one seventy five rupees.
One seventy five rupees ಬರುತ್ತೆ.
ನೋಡಿ ಈ ಥರ ಬರುತ್ತೆ, ನೂರ ಎಪ್ಪತ್ತೈದು ರೂಪಾಯಿ. ಓಕೆ, ಕೊರಿಯರ್ ಮಾಡಿಸ್ಕೊಳ್ಳೋದಾದರೆ ಕೊರಿಯರ್ ಚಾರ್ಜ್ ಎಕ್ಸ್ಟ್ರಾ ಇರುತ್ತೆ. ಶಾಪ್ ವಿಸಿಟ್ ಮಾಡಿದ್ರೆ ಒನ್ ಸೆವೆಂಟಿ ಫೈವ್ ರುಪೀಸ್ಗೆ ಸಿಗ್ತಾ ಇದೆ ಈ ಇಯರಿಂಗ್ಸು. ಅದರಲ್ಲಿ ನಿಮಗೆ ಬ್ಲ್ಯಾಕ್ ಕಲರು ಇದೆ ನೋಡಿ. ಸೊ ನೋಡಿ ಇಲ್ಲಿ ಬ್ಲ್ಯಾಕ್ ಕಲರು ಅವೈಲೇಬಲ್ ಇದೆ ಸರ್. ಇದೆಲ್ಲ ಸೇಮ್ ಪ್ರೈಸಾ?
Same madam, same same.
ಓ ಸೂಪರ್ ಆಗಿದೆ ನೋಡಿ. ಓನ್ಲಿ ಒನ್ ಸೆವೆಂಟಿ ಫೈವ್ ರುಪೀಸ್ಗೆ ಈ ಥರ ಇಯರಿಂಗ್ಸು ತುಂಬಾ ಚೆನ್ನಾಗಿದೆ ಡಿಸೈನ್ಸ್ ಎಲ್ಲ. ಓಕೆ, ಇದೆಲ್ಲ ಸರ್
ಇದೆಲ್ಲ ಇನ್ನೂ ಕಮ್ಮಿ ಬರುತ್ತೆ ಮೇಡಮ್ ಇದು ನಿಮಗೆ.
ಇನ್ನೂ ಕಡಿಮೆನಾ?
ಹೌದು, ಇದು ನೋಡಿ, ಇಲ್ಲಿ ಇದೆ ಪ್ರೈಸ್,
ಚೆನ್ನಾಗಿದೆ ನೋಡಿ. ಹ್ಞೂ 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 three fifty rupees. Three fifty ಅಂದರೆ ಅದೆಲ್ಲ half prices.
half price.
Okay, ಚೆನ್ನಾಗಿದೆ ಸರ್. ಸ್ಟೋನ್ಸಲ್ಲಿ ಭಾಳ ವೆರೈಟೀಸ್ ಇದೆ ಆ್ಯಂಡ್ ಹವಳದಲ್ಲೂ ಅಷ್ಟೇ ತುಂಬಾ ಚೆನ್ನಾಗಿದೆ. ಇದೆಲ್ಲ ನಿಮಗೆ ಒಂದು ಟೂ ಫಿಫ್ಟಿ ತ್ರೀ ಹಂಡ್ರೆಡ್ ರೇಂಜಲ್ಲಿ ಈ ಥರ ಇಯರಿಂಗ್ಸ್ ಬಂದ್ಬಿಡುತ್ತೆ. Okay sir.
Jhumkas, plain jhumkas, plain jhumkas
Gold plated jhumkas, plain jhumkas. Okay, ಅದು ಕೂಡ ಫುಲ್ ಸ್ಟಾಕ್ ಅವೈಲೇಬಲ್ ಇದೆ ನೋಡಿ.
four hundred, two three hundred, four fifty ಇದೆಲ್ಲ ಆಫ್ ಪ್ರೈಸ್ಗೆ ಬರುತ್ತೆ ಮೇಡಮ್.
ಓಕೆ, ಹಾಫ್ ಪ್ರೈಸು.
ಹೌದು ಮೇಡಮ್, ಎಲ್ಲ ಪ್ರೀಮಿಯಂ ಕ್ವಾಲಿಟಿ ಬರುತ್ತೆ
ಓಕೆ, ಇದೆಲ್ಲ ಒಂದು ತ್ರೀ ಹಂಡ್ರೆಡು ಫೋರ್ ಹಂಡ್ರೆಡ್ ಆ ರೇಂಜಲ್ಲಿ ಬರುತ್ತಂತೆ. ಫೋರ್ ಹಂಡ್ರೆಡ್ ಇದೆ, ಬಟ್ ಅದರಲ್ಲಿ ನಿಮಗೆ half prices only two hundred rupees. ಈ ಥರ ಜುಮ್ಕಗಳು, ಗೋಲ್ಡ್ ಪ್ಲೇಟೆಡ್ ಜುಮ್ಕಗಳು ಟೂ ಹಂಡ್ರೆಡ್ ರುಪೀಸಿಂದ ಸಿಗ್ತಾ ಇದೆ ನೋಡಿ. ಫುಲ್ ಕ್ವಾಂಟಿಟಿ ಅವೈಲೇಬಲ್ ಇದೆ. ಸೊ ಈ ಥರ ಬಾಕ್ಸಲ್ಲಿ ಫುಲ್ಲು ನಿಮಗೆ ಕ್ವಾಂಟಿಟಿ ಅವೈಲೇಬಲ್ ಇದೆ. ಎಷ್ಟು ಕ್ವಾಂಟಿಟಿ ಬೇಕಾದರೂ ಬೈ ಮಾಡ್ಬೋದು. ತುಂಬಾ ಚೆನ್ನಾಗಿದೆ ನೋಡಿ.
ಮೇಡಮ್, ಇದೆಲ್ಲ ನಿಮಗೆ ಟೂ ತೌಸಂಡ್ ತ್ರೀ ಹಂಡ್ರೆಡ್ ಇದೆ, ತೌಸಂಡ್ ಒನ್ ಫಿಫ್ಟಿಗೆ ಬರುತ್ತೆ ಇದು. ಹವಳ chain with pendant pendant hand made chain ಬರುತ್ತೆ ಇದು.
okay, ಹವಳ chain with pendant ಇದೆ. ಎರಡೂವರೆ ಸಾವಿರ ಇರೋದು Half prices.
ಹೌದು,
ಓಕೆ, ಅದ್ರಲ್ಲಿ ನಿಮಗೆ ಬೇರೆ ಬೇರೆ ಪೆಂಡೆಂಟ್ ಡಿಸೈನ್ ಇರೋದು ಕೂಡ ಸಿಗುತ್ತೆ. ಪೆಂಡೆಂಟ್ ಬೇಡ ಅಂದರೆ ಪ್ಲೈನು ಚೈನ್ ಕೂಡ ಅವೈಲಬಲ್ ಇದೆ. ಇದು ವೈಟ್ ಪರ್ಲ್ಸಲ್ಲಿದೆ.
ಅವೈಲಬಲ್ ಇದೆ.
ಆ್ಯಂಡ್ ಇದು ಬಂದು four layer gold plated chain, ಚೆನ್ನಾಗಿದೆ ನೋಡಿ.
golden
ಇದು ಬಂದು ಟೀಕಾ ಮಾಟಿಕಾ ಸೈಡ್ ಮಾಟಿ ಫ್ರೆಂಡ್ಸ್. ಇದು ಇದೆಲ್ಲ ಒಂದೂವರೆ ಸಾವಿರ ಇದೆ. ಬಟ್ ಒಂದೂವರೆ ಸಾವಿರ ಅಂದರೆ ನಿಮ್ಗೊಂದು ಏಯ್ಟ್ ಹಂಡ್ರೆಡ್ ರೇಂಜಲ್ಲಿ ಬಂದ್ಬಿಡುತ್ತೆ. ಇದೆಲ್ಲ ಹೊಸ ಡಿಸೈನ್ಸು, ತುಂಬಾ ಚೆನ್ನಾಗಿದೆ. ಈ ಥರ ಸಿಂಗಲ್ ಬೇಕು ಅಂದರೂ ಕೂಡ ಅವೈಲಬಲ್ ಇದೆ. ಇದು ಬಂದು ನಿಮಗೆ ಸಿಕ್ಸ್ ಏಯ್ಟಿ ಇದೆ. ಸಿಕ್ಸ್ ಏಯ್ಟಿಲಿ ಆಫ್ ಪ್ರೈಸಸ್ ಅಂದರೆ ಒಂದು three hundred, three fifty, three twenty ಆ ರೇಂಜಲ್ಲಿ ಬರುತ್ತೆ.
ಪ್ರೀಮಿಯಂ ಬರುತ್ತೆ ಮೇಡಮ್. ಅದರಲ್ಲೇ ಕಮ್ಮಿ ಕ್ವಾಲಿಟಿದು ಇದೆ ಮ್ಯಾಮ್.
ಚೆನ್ನಾಗಿದೆ.
ಇದರಲ್ಲಿ ನಿಮಗೆ ಫೋರ್ ಫಿಫ್ಟಿ ಇದೆ, ಇದರಲ್ಲಿ ಆಫರ್ ಟೂ ಟ್ವೆಂಟಿ ಫೈವ್ ಬರುತ್ತೆ.
ಓ, ಇದೆಲ್ಲ ಬಂದು ಕಡಿಮೆ ಕ್ವಾಲಿಟಿ ಅಂತೆ. ಫೋರ್ ಹಂಡ್ರೆಡ್ ಇದೆ.
ಸ್ವಲ್ಪ ಕಮ್ಮಿ ಬರುತ್ತೆ ಅದಕ್ಕಿಂತ ಕ್ವಾಲಿಟಿ. ಫೋರ್ ಫಿಫ್ಟಿ ಇದೆ, ಅದರಲ್ಲಿ ಟೂ ಟ್ವೆಂಟಿ ಫೈವ್ ಆ ಥರ ಎಲ್ಲ ಬರುತ್ತೆ ಮೇಡಮ್.
Okay okay ಓ ಓನ್ಲಿ ಟೂ ಟ್ವೆಂಟಿ ಫೈವ್ ರೇಂಜಲ್ಲಿ ಈ ಥರ ಮಾಟಿ ಸಿಗ್ತಾ ಇದೆ.
ಮಾಟಿ ಮಾಟಿಗಳು ಇದೆಲ್ಲ ಸಿಗುತ್ತೆ.
ಬೈತಲೆ ಬೊಟ್ಟು ಚೆನ್ನಾಗಿದೆ ನೋಡಿ. ಬೇರೆ ಬೇರೆ ಡಿಸೈನ್ಸ್ ಅಲ್ಲಿ ಅವೈಲಬಲ್ ಇದೆ. ಚೆನ್ನಾಗಿದೆ ಸರ್. ಇದು ತುಂಬ ಡಿಸೈನ್ಸು.
ಮಾಟಿಗಳಲ್ಲಿ ನೋಡ್ತೀನಿ ಅಂದರೆ ಈ ಥರ ಗೋಲ್ಡ್ ಮಾಟಿಗಳು ಫೋರ್ ಏಯ್ಟಿ, ಫೋರ್ ಫಿಫ್ಟಿ ಆ ಥರ ಇದೆ.
ಹ್ಞೂ ಹ್ಞೂ
ಅದ್ರಲ್ಲಿ ಆಫ್ ರೇಟ್ ಆಗುತ್ತೆ. ಇದು ತ್ರೀ ಫಿಫ್ಟಿ ಇದೆ, ಟೂ ಲೈನ್ಸು ಪರ್ಲಲ್ಲಿ ತ್ರೀ ಲೈನ್ಸು ಅದ್ರಲ್ಲಿ ಆಫ್ ಆಗುತ್ತೆ ಮೇಡಮ್.
ಓಕೆ, ಹ್ಞೂ ಹ್ಞೂ ಇದು ತ್ರೀ ಫಿಫ್ಟಿ ಇದೆ, ಅದರಲ್ಲಿ half prices. Okay,
ಇದು ಫೋರ್ ಫಿಫ್ಟಿ ಇದೆ ತ್ರೀ ಲೈನು, ಅದ್ರಲ್ಲಿ ಆಫ್ ಆಗುತ್ತೆ.
half prices.
ಏನು ಪ್ರೈಸ್ ಇದೆ ಅದರಲ್ಲಿ ಎಲ್ಲದರಲ್ಲೂ ಆಫ್ ರೇಟ್ ಆಗುತ್ತೆ.
Okay okay so ಇದ್ರ ಮೇಲೆ ಏನು ಪ್ರೈಸಸ್ ಹಾಕಿದಾರಲ್ಲ ಅದರಲ್ಲಿ ಅರ್ಧ ಪ್ರೈಸಸ್, ಆಫ್ ಪ್ರೈಸಸ್ಸು.
ಇದು ಇದೆ, ಅದ್ರ ಮೇಲೆ ಆಫ್ ಆಗುತ್ತೆ. ಹೌದು.
ಇದು ಸ್ಟೋನ್ ಬಂದು ಫೈವ್ ಹಂಡ್ರೆಡ್ ಇದೆ. ಫೈವ್ ಹಂಡ್ರೆಡಲ್ಲಿ ನಿಮಗೆ ಆಫ್ ಪ್ರೈಸಸ್ ಒಂದು ಟೂ ಫಿಫ್ಟಿ ರೇಂಜಲ್ಲಿ ಈ ಥರ ವೆರೈಟಿ ಸಿಗ್ತಾ ಇದೆ. ಇದೆಲ್ಲ ಡೈಲಿ ವೇರು ಸಿಂಪಲ್ ಮಾಂಗಲ್ಯ ಚೈನು. ನಿಮಗೆ ಸ್ಟಾರ್ಟಿಂಗು ನಾನ್ನೂರು ರೂಪಾಯಿಂದ ಇದೆ. ಅದರಲ್ಲಿ ಆಫ್ ಪ್ರೈಸಸ್ಸು. ಕೆಲವೊಂದೆಲ್ಲ ಫೈವ್ ಹಂಡ್ರೆಡ್ ಇದೆ, ಸಿಕ್ಸ್ ಹಂಡ್ರೆಡ್ ಇದೆ. ಏನು ಪ್ರೈಸಸ್ ಇರುತ್ತೆ ಅದರಲ್ಲಿ ಅರ್ಧ ಪ್ರೈಸಸ್, ಆಫ್ ಪ್ರೈಸಸ್ಸು. ಚೆನ್ನಾಗಿದೆ ನೋಡಿ, ತುಂಬ ಡಿಸೈನ್ಸ್ ಅವೈಲಬಲ್ ಇದೆ ಇದರಲ್ಲೂ. ಇದೆಲ್ಲ ಎಡಿ ಸ್ಟೋನ್ ಅಲ್ವಾ?
ಎಡಿ ಸ್ಟೋನ್ ಚೋಕರ್ಸ್ ಮೇಡಮ್, ಎಡಿ ಸ್ಟೋನ್ ಚೋಕರ್ಸ್ ಬರುತ್ತೆ.
ಓಕೆ, ತುಂಬ ಚೆನ್ನಾಗಿದೆ. ಹಾಂ,
ಇದೆಲ್ಲ ನಿಮಗೆ ಆಫ್ ಪ್ರೈಸ್ ಬರುತ್ತೆ. ಏನು ಪ್ರೈಸ್ ಇದೆ off price three thousand five off price thousand seven fifty thousand.
ಮೂರುವರೆ ಸಾವಿರ ಇದೆ, three thousand five fifty ಇದೆ. ಬಟ್ ಒಂದೂವರೆ ಸಾವಿರಗೆ ಸಿಗ್ತಾ ಇದೆ ನೋಡಿ. Thousand seven fifty, thousand eight hundred, thousand five hundred ಆ ರೇಂಜಲ್ಲಿ ಬರುತ್ತೆ.
ಇದು ಚೋಕರ್ ಎಡಿ ಸ್ಟೋನಲ್ಲಿ ಅಮೆರಿಕನ್ ಡೈಮಂಡ್ ಸ್ಟೋನ್ಸ್ ಬರುತ್ತೆ.
ಓಕೆ, ಹ್ಞೂ
ಇಯರಿಂಗ್ಸು ವಿತ್ ಮಾಂಟಿಕಾ ಮೂರು ಬರುತ್ತೆ.
Okay
five thousand four hundred ಬರುತ್ತೆ. ಇದರಲ್ಲಿ ಆಫ್ ಪ್ರೈಸ್ ಆಗುತ್ತೆ ನಿಮಗೆ thousand seven hundred, two thousand seven hundred ಆ ಥರ ಬರುತ್ತೆ ಮೇಡಮ್.
ಓಕೆ ಇದು ಎರಡೂವರೆ ಸಾವಿರ ರೇಂಜಲ್ಲಿ ಬರುತ್ತೆ. ಬಟ್ ಇದ್ರ ಪ್ರೈಸ್ ಬಂದು ನಿಮಗೆ ಒಂದು ಐದು ಸಾವಿರದ ಐನೂರು ಇದೆ, ಅದರಲ್ಲಿ ಆಫ್ ಪ್ರೈಸು.
ಹೌದು madam, five thousand four hundred retail price ಇದು, ಅದರಲ್ಲಿ ಆಫ್ ಪ್ರೈಸ್ ಬರುತ್ತೆ ಮೇಡಮ್ ಹೋಲ್ಸೇಲ್.
ಓಕೆ, ಇದು ಒಂದು ತೌಸಂಡ್ ಏಯ್ಟ್ ಹಂಡ್ರೆಡ್ ರೇಂಜಲ್ಲಿ ಇದು ಬರುತ್ತೆ.
ಹೌದು,
ಇಲ್ಲೆಲ್ಲ ಇನ್ನೂ ತುಂಬ ಡಿಸೈನ್ಸ್ ಅವೈಲೇಬಲ್ ಇದೆ. ಸ್ಯಾಂಪಲ್ಗೆ ಒಂದೆರಡು ಕಲೆಕ್ಷನ್ಸ್ನ ಮಾತ್ರ ತೋರಿಸಿರ್ತೀನಿ. ಸೊ ಇದೆಲ್ಲ ನಿಮಗೆ ಬೇರೆ ಬೇರೆ ಡಿಸೈನ್ಸಲ್ಲಿ ಕೂಡ ಅವೈಲೇಬಲ್ ಇದೆ. ಇದು
ಪ್ರೀಮಿಯಂ ಕ್ವಾಲಿಟಿ ಮ್ಯಾಮ್. ಇದು ಪ್ರೀಮಿಯಂ ಕ್ವಾಲಿಟಿ ಆಂಟಿಕ್ ನೆಕ್ಲೆಸ್ ಬರುತ್ತೆ.
ಓಕೆ,
ಇದರಲ್ಲಿ ನಿಮ್ಗೆ ನೋಡ್ತೀನಿ ಅಂದರೆ two thousand five hundred, three thousand, four ತೌಸಂಡ್ವರೆಗೂ ಇದೆ. ಪ್ರೀಮಿಯಂ ಕ್ವಾಲಿಟಿ ಬರುತ್ತೆ, ವಿತ್ earrings ಬರುತ್ತೆ.
ವಿತ್ earrings ಬಂದ್ಬಿಡುತ್ತೆ, ಪ್ರೀಮಿಯಂ ಕ್ವಾಲಿಟಿ. ಓಕೆ,
ಇದು ನಿಮ್ಗೆ ಏನಿದೆ ಆ ಪ್ರೈಸಿಂದ ಆಫ್ ಪ್ರೈಸ್ ಆಗುತ್ತೆ ಮೇಡಮ್.
ಎರಡೂವರೆ ಸಾವಿರ ಇರೋದೆಲ್ಲ half prices.
ಮೂರುವರೆ ಇರೋದು ಸಾವಿರದ ಏಳ್ನೂರ ಐವತ್ತು, ಮೂರು ಇರೋದು ಒಂದೂವರೆ ಆ ಥರ ಬರುತ್ತೆ ಮ್ಯಾಮ್ ನಿಮಗೆ.
ಓಕೆ ಓಕೆ ತ್ರೀ ತೌಸಂಡ್ ಇರೋದೆಲ್ಲ ಒಂದೂವರೆ ಸಾವಿರ ಆ ಥರ ಬರುತ್ತೆ.
ಒಂದೂವರೆ ಆ ಥರ ಬರುತ್ತೆ.
Okay sir, antique polish.
antique quality ಬರುತ್ತೆ, ಪ್ರೀಮಿಯಂ Quality.
ಹ್ಞೂ ಹ್ಞೂ
ಅದರಲ್ಲಿ ಈ ಥರ ಆ್ಯಂಟಿಕ್ ಕ್ವಾಲಿಟಿ ಸೆಟ್ಸ್ಗಳಿದೆ, ಮ್ಯಾರೇಜ್ ಸೆಟ್ಸ್ಗಳು. ಇದರಲ್ಲಿ ಪ್ರೀಮಿಯಂ ಪ್ರೀಮಿಯಂ ಕ್ವಾಲಿಟಿ ಇದೆ
ಓಕೆ, ವೆಡ್ಡಿಂಗ್ ಸೆಟ್ಸ್ ಕೂಡ ಅವೈಲೇಬಲ್ ಇದೆ ನೋಡಿ. ನಿಮಗೆ ಫುಲ್ಲು ಕಂಪ್ಲೀಟ್ ಎಲ್ಲ ಬಂದ್ಬಿಡುತ್ತೆ. ಇಯರಿಂಗ್ಸು, ಶಾರ್ಟ್ ನೆಕ್ಲೆಸ್ಸು, ಲಾಂಗ್ ಹಾರ ಕೂಡ ಅವೈಲೇಬಲ್ ಇದೆ ನೋಡಿ ಸರ್. ಅದೆಲ್ಲ ಸ್ಟಾರ್ಟಿಂಗ್ ಪ್ರೈಸ್ ಏನಿದೆ?
ಮ್ಯಾಮ್. ಇದರಲ್ಲಿ ನಿಮಗೆ ಸಿಕ್ಸ್ ತೌಸಂಡ್, ಸೆವೆನ್ ತೌಸಂಡ್ದು ಇದೆ, ನಿಮಗೆ ತ್ರೀ ತೌಸಂಡ್ ಫೈವ್ ಹಂಡ್ರೆಡ್ ಇದೆ.
ಹ್ಞೂ ಹ್ಞೂ
ಈ ಕಡೆ ನೋಡ್ತೀನಿ ಅಂದರೆ ಇದೆಲ್ಲ ಸ್ವಲ್ಪ ಕಮ್ಮಿ ಬರುತ್ತೆ, three thousand, three thousand five hundred ಇದೆ. ಅದರಲ್ಲಿ ಏನಿದೆ ಅದು ಆಫ್ ಪ್ರೈಸ್ ಬರುತ್ತೆ ಮ್ಯಾಮ್.
ಓಕೆ, ಆಫ್ ಪ್ರೈಸ್ ಬರುತ್ತೆ.
ತ್ರೀ ತೌಸಂಡ್ ಫೈವ್ ಹಂಡ್ರೆಡ್ ಇದೆ, ತೌಸಂಡ್ ಸೆವೆನ್ ಫಿಫ್ಟಿ, three thousand ಇದ್ರೆ ಒಂದು ತೌಸಂಡ್ ಫೈವ್ ಹಂಡ್ರೆಡ್ ಇದೆ ಇದೆ ಮೇಡಮ್.
ಓಕೆ, ಇದೆಲ್ಲ ಒಂದು ಮೂರುವರೆ ಸಾವಿರ ರೇಂಜಲ್ಲಿ ಇರೋದೆಲ್ಲ ನಿಮಗೆ ಒಂದೂವರೆ ಸಾವಿರ, ಎರಡು ಸಾವಿರ ಆ ರೇಂಜಲ್ಲಿ ಬಂದ್ಬಿಡುತ್ತೆ.
ಮೂರುವರೆ ಸಾವಿರ, ಎರಡು ಸಾವಿರ, ಎರಡೂವರೆ ಸಾವಿರ ರೇಂಜಲ್ಲಿ ಬರುತ್ತೆ.
ತುಂಬ ಡಿಸೈನ್ಸ್ ಅವೈಲೇಬಲ್ ಇದೆ ಇದರಲ್ಲೂ. ಸೊ ಡಿಸ್ಪ್ಲೇಗೆ ನಿಮ್ಗೆ ಇಲ್ಲಿ ಆಲ್ರೆಡಿ ಪ್ರೈಸಸ್ನ ಮೆನ್ಷನ್ ಮಾಡಿ ಈ ಥರ ಇಟ್ಟಿರ್ತಾರೆ. ನೀವು ಯಾವ್ದು ಬೇಕಾದ್ರೂ ನೋಡಿ ತಗೋಬೋದು.
ಇದೆಲ್ಲ ಬಂದು ನಿಮಗೆ ಗೋಲ್ಡಲ್ಲೇ ಸೇಮ್, ನಾವು ಗೋಲ್ಡಲ್ಲಿ ಏನು ತೊಗೊಳ್ತೀವಿ ಅದರಲ್ಲೇ ಕಾಪಿ, ತುಂಬ ಚೆನ್ನಾಗಿದೆ ಸರ್. ಇದೆಲ್ಲ ಸ್ಟಾರ್ಟಿಂಗ್ ಪ್ರೈಸು ಸೆಟ್?
ಮೇಡಮ್ ಇದೆಲ್ಲ ನಿಮಗೆ ಸೆಟ್ಸ್ ನಿಮಗೆ ಫೋರ್ ತೌಸಂಡ್ ಫೋರ್ ಹಂಡ್ರೆಡ್ ಇದೆ, ಟೂ ತೌಸಂಡ್ ಟೂ ಹಂಡ್ರೆಡ್ ಸಿಗುತ್ತೆ, ತ್ರೀ ತೌಸಂಡ್ ಫೈವ್ ಹಂಡ್ರೆಡ್ ಇದೆ, thousand thousand seven ಫಿಫ್ಟಿಗೆ ಸಿಗುತ್ತೆ.
Okay okay full set ಬಂದ್ಬಿಡುತ್ತಲ್ವಾ?
quality super ಆಗಿದೆ ಮೇಡಮ್. ಕ್ವಾಲಿಟಿ ನೋಡಿ ತಗೊಳ್ಳಿ, ಫುಲ್ ಸೆಟ್ ಬರುತ್ತೆ ಮೇಡಮ್.
ಫುಲ್ಲು ಸೆಟ್ಟು ನಿಮಗೆ ಸಾವಿರದ ಏಳ್ನೂರು ರೂಪಾಯಿ. ಮೂರು ಸಾವಿರ ಇರೋದೆಲ್ಲ ಒಂದೂವರೆ ಸಾವಿರ, ಒಂದೂವರೆ ಸಾವಿರ ಇರೋದೆಲ್ಲ ಅದರಲ್ಲಿ ಹಾಫ್ ಪ್ರೈಸು, ಒಂದು ಫೋರ್ ತೌಸಂಡ್ ಇರೋದೆಲ್ಲ ಟೂ ತೌಸಂಡ್ ರುಪೀಸು, ಆ ಥರ ವೇರಿಯೇಷನ್ ಇರುತ್ತೆ. ಕ್ವಾಲಿಟಿ ಮತ್ತು ಸೈಜು, ಡಿಸೈನು ಅದ್ರ ಮೇಲೆ ಪ್ರೈಸ್ ಡಿಪೆಂಡ್ ಆಗಿರುತ್ತೆ.
ಡಿಪೆಂಡ್ ಆಗುತ್ತೆ ನೋಡಿ ಮೇಡಮ್.
ಇದು ನೋಡಿ, ಎಮ್ ಆರ್ ಪಿ ಬಂದು ತ್ರೀ ತೌಸಂಡ್ ಫೈವ್ ಹಂಡ್ರೆಡ್ ಇದೆ, ಫುಲ್ ಸೆಟ್ ಬಂದ್ಬಿಡುತ್ತೆ. earrings ಇದೆಯಲ್ಲ ಸರ್ ಇದಕ್ಕೆ?
ಹಾಂ, earrings ಇದೆ madam.
Okay, three thousand five hundred ಇರೋದು ನಿಮಗೆ ಹಾಫ್ ಪ್ರೈಸಸ್ಸು.
ಇದು ನೋಡಿ ಮೇಡಮ್, ಇದು ಇದು ತುಂಬ ಚೆನ್ನಾಗಿದೆ, ಗೋಲ್ಡ್ ಥರ ಬರುತ್ತೆ, ಪ್ರೀಮಿಯಂ ಸೆಟ್ಸು.
ಹ್ಞೂ, ಚೆನ್ನಾಗಿದೆ ನೋಡಿ ಇದು. ಓಕೆ, ಚ ಇದೆಷ್ಟು ಸರ್ ಇದು?
ಮ್ಯಾಮ್ ಇದು ಫೈವ್ ತೌಸಂಡ್ ಸೆವೆನ್ ಹಂಡ್ರೆಡ್ ಬರುತ್ತೆ, ಅದರಿಂದ ಹಾಫ್ ಹಾಫ್ ಪ್ರೈಸ್ ಬರುತ್ತೆ, thousand two thousand something
Okay, two thousand change ಆಗುತ್ತೆ, ಒಂದು ಟೂ ತೌಸಂಡ್ ಸಿಕ್ಸ್ ಹಂಡ್ರೆಡ್ ಆ ಥರ ರೇಂಜಲ್ಲಿ. ಇಲ್ಲೆಲ್ಲ ತುಂಬ ವೆರೈಟೀಸ್ ಇದೆ ನೋಡಿ. ಇದೆಲ್ಲ ಅದೇನೆ ಗೋಲ್ಡ್ ಪ್ಲೇಟೆಡ್ಡು.
ಇದೆಲ್ಲ ನಿಮಗೆ ತ್ರೀ ತೌಸಂಡ್ ಇದೆ, ತೌಸಂಡ್ ಫೈವ್ ಹಂಡ್ರೆಡ್ಗೆ ಬರುತ್ತೆ ಮೇಡಮ್. ಇದು
ಓಕೆ, ತ್ರೀ ತೌಸಂಡ್ ಇರೋದೆಲ್ಲ ಒಂದೂವರೆ ಸಾವಿರ.
ಸಾವಿರಕ್ಕೆ ಬರುತ್ತೆ ಮೇಡಮ್ ಇದು.
ಓಕೆ, ಸೊ ಇದೆಲ್ಲ ಸೇಮ್ ಅದೇ ಬರುತ್ತೆ.
ಈ ಥರ ಸೆಟ್ಸ್ ಎಲ್ಲ. ಹೌದು, three thousand eight hundred eight hundred ಇದೆ price, thousand eight hundred.
ಇದು three thousand eight hundred ಇದೆ, ಅದರಲ್ಲಿ ಹಾಫ್ ಪ್ರೈಸಸ್ಸು. ಚೆನ್ನಾಗಿದೆ. So ಇದು ಬಂದು ಫೋರ್ ತೌಸಂಡ್ ತ್ರೀ ಹಂಡ್ರೆಡ್ ಇದೆ, ಅದರಲ್ಲಿ ಹಾಫ್ ಪ್ರೈಸಸ್ಸು. ಓಕೆ, ಇದೆಲ್ಲ ಏಡಿ ಸ್ಟೋನ್ದ ಯಾವ ಥರ ಸರ್ ಇದು?
Madam ಇದು mat madam, mat ಮೇಲೆ ಏಡಿ stones ಬರುತ್ತೆ, Matte gold.
Normal stone, matte finishing. Okay okay, ಚೆನ್ನಾಗಿದೆ.
ಇದು
ಇದು ಬಂದು ನಿಮಗೆ ಒಂದು ತ್ರೀ ತೌಸಂಡ್ ನೈನ್ ಟ್ವೆಂಟಿ, ಅಂದರೆ ಒಂದು ಫೋರ್ ತೌಸಂಡಲ್ಲಿ ಹಾಫ್ ಪ್ರೈಸು, ಒಂದು ಟೂ ತೌಸಂಡ್ ರೇಂಜಲ್ಲಿ ಈ ಥರ ಸೆಟ್ಸ್ ಕೂಡ ಅವೈಲೇಬಲ್ ಇದೆ ನೋಡಿ. ತುಂಬ ಪ್ಯಾಟರ್ನ್ಸ್ ಇದೆ, ಡಿಸೈನ್ಸ್ ಎಲ್ಲ.
ಪೆಂಡೆಂಟು ವಿತ್ತು ಚೈನ್ ನಾವು ಅಟ್ಯಾಚ್ ಮಾಡಿರೋದು ನಿಮಗೆ.
ಓಕೆ, ಚೈನ್ ಬರೀ ಚೈನ್ ಬೇಕು, ಪೆಂಡೆಂಟ್ ಬೇಡ ಅಂದ್ರೂ ತೊಗೋಬೋದಾ?
ಇದು ನಿಮಗೆ ನೋಡ್ತೀನಿ. ಹೌದು, ಬೇಕು ಅಂತಂದ್ರೆ ತಗೋಬೋದು ತಗೋಬೋದು ನಿಮಗೆ ಬೇರೆ ಡಿಸೈನ್ ಪೆಂಡೆಂಟ್ ಹಾಕ್ಸ್ಕೊಂಡು ತಗೋಬೋದು.
ಪೆಂಡೆಂಟ್ ಬೇಕು ಅಂದರೆ ಬೇರೆ ಡಿಸೈನ್ಸು ಪೆಂಡೆಂಟ್ ಇದೆ, ನೀವು ಬೇಕಾದರೆ ಅದನ್ನ ಅಟ್ಯಾಚ್ ಮಾಡಿಸ್ಕೋಬೋದು, ಇವರೇ ಮಾಡಿಕೊಡ್ತಾರೆ.
ಇದು
ಡಿಸೈನ್ ಬಂದು ಈ ರೀತಿ ಇದೆ ನೋಡಿ, ತುಂಬಾ ಚೆನ್ನಾಗಿದೆ.
ನಿಮ್ಗೆ ಚೈನ್ ತುಂಬ ಇದೆ, ನಿಮ್ಗೆ ಯಾವ ಚೈನ್ ಬೇಕೋ ಮ್ಯಾಚ್ ಮಾಡಿಸ್ಕೊಂಡು.
ಓಕೆ, ಸೊ ಆವಾಗಲೇ ನಾನು ತೋರಿಸ್ದಂಗೆ ಅಲ್ಲೆಲ್ಲ ಚೈನ್ಸ್ಗಳಿದ್ದಾವೆ. ಸೊ ಪೆಂಡೆಂಟು ತೋರಿಸಿದ್ದೀನಿ. ಪೆಂಡೆಂಟಲ್ಲಿ ನೋಡಿ ಇಲ್ಲೆಲ್ಲ ಈ ಥರ ವೆರೈಟೀಸು ನಿಮಗೆ ಪೆಂಡೆಂಟ್ಸ್ ಕೂಡ ಅವೈಲೇಬಲ್ ಇದೆ ಬೇರೆ ಡಿಸೈನ್ಸ್ಗಳಲ್ಲಿ.
ಇಲ್ಲಿ
ಯಾವ್ದು ಬೇಕು ನೋಡಿ ಬೈ ಮಾಡ್ಕೋಬೋದು. ಆ್ಯಂಡ್ ಇಲ್ಲೂ ನೋಡ್ತಾ ಇರ್ಬೋದು, ತುಂಬಾ ಗಂಡ ಬೇರುಂಡ ಆ ಥರದ್ರೆಲ್ಲ ಗ್ರೀನ್ ಬೀಡ್ಸು, ವೈಟು ಅಲ್ಲ ಸಾರಿ ಗ್ರೀನ್ ಸ್ಟೋನು, ವೈಟ್ ಸ್ಟೋನಲ್ಲಿ ಕೂಡ ಅವೈಲೇಬಲ್ ಇದೆ. ನಿಮಗೆ ಮ್ಯಾಚಿಂಗ್ ಯಾವ್ದು ಬೇಕು ನೋಡಿ ಬೈ ಮಾಡ್ಕೋಬೋದು. ಹ್ಞೂ ಓಕೆ, ಇದೆಲ್ಲ ಆ್ಯಂಟಿಕ್ ಹಾರ ತುಂಬ ಚೆನ್ನಾಗಿದೆ, ಅಂದರೆ ಗೋಲ್ಡ್ ಥರನೇ ಕಾಣಿಸುತ್ತೆ.
ಈ ಥರ ಹ್ಯಾಂಟಿಕ್ ಹಾರಗಳಿದೆ ನೋಡಿ ಇದರಲ್ಲಿ. ಹೌದು ಮ್ಯಾಮ್, ಇದು ಟೂ ತೌಸಂಡ್ ಏಯ್ಟ್ ಹಂಡ್ರೆಡಿಂದ ತ್ರೀ ತೌಸಂಡ್ವರೆಗೂ ಇದೆ ಮೇಡಮ್.
ಇದೆಲ್ಲ ಸ್ಟಾರ್ಟಿಂಗ್ ರೇಂಜ್ ಏನು ಬರುತ್ತೆ ಸರ್?
ನಿಮಗೆ ತೌಸಂಡ್ ಫೈವ್ ಹಾಂ thousand five hundred, thousand eight hundred, thousand two hundred ಆ ಪ್ರೈಸಲ್ಲೇ ಸಿಗುತ್ತೆ ಮೇಡಮ್.
ಓಕೆ, ಅದರಲ್ಲಿ ಹಾಫ್ ಪ್ರೈಸಸ್ಸಾ? okay, ಹ್ಞೂ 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 ಇದೆಲ್ಲ ಬಂದು ಟೂ ತೌಸಂಡ್ ಏಯ್ಟ್ ಹಂಡ್ರೆಡ್ ರೇಂಜಲ್ಲಿ ಇದೆಯಂತೆ ನಿಮಗೆ, ಅದರಲ್ಲಿ ಹಾಫ್ ಪ್ರೈಸಸ್ಸು. ಚೆನ್ನಾಗಿದೆ. ಇದೆಲ್ಲ ಬಂದು ಮೂರು ಸಾವಿರದ ಎಂಟುನೂರು ರೂಪಾಯಿ ರೇಂಜ್ ಇದೆ, ದೊಡ್ಡ ಸೈಜು, ಅದರಲ್ಲಿ half prices.
ದೊಡ್ಡ ಸೈಜ್ ಇದು, ಅದರಲ್ಲಿ ಆ ಪ್ರೈಸ್.
ಓಕೆ, ಡಿಸೈನ್ಸ್ ಎಲ್ಲ ನೋಡಿ ಯಾವ ಥರ ಇದೆ ಅಂತ. ಒರಿಜಿನಲ್ ನಿಮಗೆ ಗೋಲ್ಡ್ ಏನು ಬರುತ್ತೆ ಅದೇ ಥರ ಡಿಸೈನ್ ಡಿಸೈನಲ್ಲಿ ಫಿನಿಶಿಂಗ್ ಕೊಟ್ಟಿದ್ದಾರೆ. ಸೊ ನಿಮಗೆ ಅಗಲ ಬೇಕಾ ಅಥವಾ ಈ ಥರ ಥಿಕ್ನೆಸ್ ಸ್ವಲ್ಪ ಕಡಿಮೆ ಬೇಕಾ, ಅದು ಕೂಡ ಅವೈಲೇಬಲ್ ಇದೆ. ತುಂಬಾ ಚೆನ್ನಾಗಿದೆ ನೋಡಿ ಡಿಸೈನ್ಸ್ ಎಲ್ಲ.
ಇದೆಲ್ಲ ಗೋಲ್ಡ್ ಬಾಲ್ಸ್ ಇಂದ ಮಾಡಿರುವಂಥ ಚೈನ್ ಫ್ರೆಂಡ್ಸ್, ಚೆನ್ನಾಗಿದೆ.
ಲೇಯರ್ಸ್ ಚೈನ್ಸ್ ಬರುತ್ತೆ madam, step by step ಬರುತ್ತೆ, three steps four steps with crystal ಬರುತ್ತೆ, ಆ ಥರ ಇದೆ
Layer chains step by step ಬರುತ್ತೆ. okay. ಹಾಂ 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 ಯಾವ ರೇಂಜಿಂದ ಇದೆ ಸರ್? ಓ, ಒಂದೂವರೆ ಸಾವಿರ ಇರೋದೆಲ್ಲ ಆಫ್ ಪ್ರೈಸಸ್ಸು.
ಮೇಡಮ್. ಇದೆಲ್ಲ ಹಾಫ್ ಪ್ರೈಸ್ ಮೇಡಮ್, ಒಂದೂವರೆ ಸಾವಿರ, ಸಾವಿರದ ಮುನ್ನೂರು, ಸಾವಿರದ ಹೌದು ಮೇಡಮ್, ದೊಡ್ಡದು.
ಅಂದರೆ ಒಂದು ಏಯ್ಟ್ ಹಂಡ್ರೆಡ್ ರೇಂಜಲ್ಲಿ ಬಂದ್ಬಿಡುತ್ತಲ್ಲ. ಓಕೆ, ಅದರಲ್ಲೇ ವಿತ್ ಮೋಪು ಇದೆ, ಚೆನ್ನಾಗಿದೆ.
ಹೌದು,
ಒಂದೂವರೆ ಸಾವಿರ ರೇಂಜಲ್ಲಿ ಬರುತ್ತೆ, ಮೂರುವರೆ ಸಾವಿರ ಚೇಂಜ್ ಇದೆ. ಅದರಲ್ಲಿ ಆಫ್ ಪ್ರೈಸಸ್ಸು.
ಈ ಥರ ಬರುತ್ತೆ, ಸ್ಟೆಪ್ ಬರುತ್ತೆ, ಸ್ಟೆಪ್ ಬರುತ್ತೆ
ಹ್ಞೂ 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 ನೋಡಿ, ಈ ರೀತಿ ಸ್ಟೆಪ್ಪಲ್ಲಿ ಬರುತ್ತೆ, ತುಂಬಾ ಚೆನ್ನಾಗಿದೆ ನೋಡಿ. ಇದೇನು ಪ್ರೈಸ್ ಇದೆ?
ಮೇಡಮ್. ಇದು ತೌಸಂಡ್ ಸಿಕ್ಸ್ ಫಿಫ್ಟಿ ಇದೆ, ಅದ್ರಲ್ಲಿ ಹಾಫ್ ಪ್ರೈಸ್ ಆಗುತ್ತೆ ಮೇಡಮ್.
ಹಾಫ್ ಪ್ರೈಸ್ ನೋಡಿ, ಇದು ತೌಸಂಡ್ ಸಿಕ್ಸ್ ಫಿಫ್ಟಿ ಇದೆ, ಅದರಲ್ಲಿ ಹಾಫ್ ಪ್ರೈಸು ಎಂಟುನೂರು ರೂಪಾಯಿ, ಎಂಟುನೂರ ಹತ್ತು ರೂಪಾಯಿ ಆ ರೇಂಜಲ್ಲಿ ಬರುತ್ತೆ.
ಏಯ್ಟ್ ಹಂಡ್ರೆಡ್ ಬರುತ್ತೆ ಮೇಡಮ್, ಏಯ್ಟ್ ಹಂಡ್ರೆಡ್ ಏಯ್ಟ್.
ಓಕೆ, ಚೆನ್ನಾಗಿದೆ. ಅದರಲ್ಲೇ ಬೇರೆ ಬೇರೆ ವೆರೈಟೀಸು.
ಬೇರೆ ಬೇರೆ ವೆರೈಟೀಸ್.
ಹ್ಞೂ ಇದು ಜೆಂಟ್ಸ್ಗೆ ಬ್ರೇಸ್ಲೈಟಾ ಸರ್ ಇದು?
Gents bracelet madam, gents bracelet, matte gold, gold polish ಈ ಥರ ಇದೆ.
ಹ್ಞೂ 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 ಇದು ಲೇಡೀಸ್ದಲ್ವಾ?
ಇದು ಲೇಡೀಸ್ ಲೇಡೀಸ್ ಬ್ರೇಸ್ಲೆಟು.
ಲೇಡೀಸ್ ಬ್ರೇಸ್ಲೈಟು ಯಾವ ಪ್ರೈಸಿಂದ ಸ್ಟಾರ್ಟ್ ಆಗುತ್ತೆ ಸರ್ ಇದು?
ಹೌದು ಮೇಡಮ್. ಮೇಡಮ್ ಇದು ಫೋರ್ ಹಂಡ್ರೆಡ್ ಫೈವ್ ಹಂಡ್ರೆಡಿಂದನೂ ಸ್ಟಾರ್ಟ್ ಆಗುತ್ತೆ. quality Design ಹಾಫ್ ಪ್ರೈಸ್ ಆಗುತ್ತೆ ಮೇಡಮ್.
Only four hundred rupees. Four hundred ಅಂದರೆ ಅದಲ್ಲ ಆಫ್ ಪ್ರೈಸಸ್ಸಾ? ಓಕೆ ಓಕೆ, ಚೆನ್ನಾಗಿದೆ ನೋಡಿ ಬ್ರೇಸ್ಲೈಟ್ಸ್ ಎಲ್ಲ
ಎಲ್ಲ ಕಮ್ಮಿಯಿಂದನೂ ಸ್ಟಾರ್ಟ್ ಆಗುತ್ತೆ, ಒಂದೊಂದು ಒಂದೊಂದು ಪ್ರೈಸ್ ಬರುತ್ತೆ
ತುಂಬ ಡಿಸೈನ್ಸ್ ಅವೈಲಬಲ್ ಇದೆ. ಇದು ತೋರಿಸಿ ಸರ್ ಒಂದು ಎತ್ತಿ ಸ್ಟೋನ್ದು.
ನೋಡಿ ಮೇಡಮ್. ಇದು ಸ್ಟೋನ್ ಬರುತ್ತೆ
ಸೊ ಈ ಥರ ಸ್ಟೋನಲ್ಲಿ ಕೂಡ ಇದೆ ನೋಡಿ. ಇದೆಷ್ಟು ಸರ್ ಇದು?
ಮೇಡಮ್. ಇದು ಸಿಕ್ಸ್ ಹಂಡ್ರೆಡ್ ಇದೆ, ತ್ರೀ ಹಂಡ್ರೆಡ್ ಬರುತ್ತೆ ಮೇಡಮ್.
ತ್ರೀ ಹಂಡ್ರೆಡಿಗೆ ಬರುತ್ತೆ. ಸಿಕ್ಸ್ ಹಂಡ್ರೆಡ್ ಇರೋದು three hundred rupees only.
ಹೌದು madam, six hundred three hundred ಬರುತ್ತೆ.
Okay, ಅಲ್ಲೇ ಬೇರೆ ಬೇರೆ ಡಿಸೈನ್ಸ್ ಎಲ್ಲ ಇದೆ ನೋಡಿ, ಚೆನ್ನಾಗಿದೆ.
ಬೇರೆ ಬೇರೆ
ಓಕೆ, ಇದೆಲ್ಲ ಲೇಡೀಸ್ದು. ಇದು ಬಂದು ಜೆಂಟ್ಸ್ದು ಬ್ರೇಸ್ಲೈಟು.
ಜೆಂಟ್ಸ್
ಇದು ನಿಮಗೆ ಸ್ಟಾರ್ಟಿಂಗ್ ಒಂದು six hundred five fifty rupees ಆ ರೇಂಜಲ್ಲಿ ಇದೆ. ಅದರಲ್ಲಿ ಆಫ್ ಪ್ರೈಸಸ್ಸು. ಸಿಕ್ಸ್ ಹಂಡ್ರೆಡ್ ಇರೋದೆಲ್ಲ ತ್ರೀ ಹಂಡ್ರೆಡು, ಫೈವ್ ಹಂಡ್ರೆಡ್ ಇರೋದೆಲ್ಲ ಟೂ ಫಿಫ್ಟಿ ರುಪೀಸು. ಇದು ನೋಡಿ ತುಂಬ ದೊಡ್ಡದಿದೆ. ಪ್ರೈಸ್ ಬಂದು ಸಾವಿರದ ಎಷ್ಟು ಸರ್ ಇದು? ಸಾವಿರದ ಇನ್ನೂರ ಎಂಬತ್ತಲ್ಲ, ತೌಸಂಡ್ ಟೂ ಏಯ್ಟಿ ಇದೆ ಇದು.
ಹಾಂ ತೌಸಂಡ್ ಟೂ ಏಯ್ಟಿ ಇದೆ ಮೇಡಮ್, ಅದ್ರಲ್ಲಿ ಹಾಫ್ ಪ್ರೈಸ್ ಬರುತ್ತೆ.
ಅದರಲ್ಲಿ ಆಫ್ ಪ್ರೈಸಸ್ಸು ಒಂದು ಸಿಕ್ಸ್ ಫಿಫ್ಟಿ ರುಪೀಸಿಗೆ ಬಂದ್ಬಿಡುತ್ತೆ.
ಈ ಥರ ದೊಡ್ಡ ದೊಡ್ಡದಿದೆ, ಈ ಥರ ಇದೆ ನೋಡಿ.
ಹ್ಞೂ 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 ಚೆನ್ನಾಗಿದೆ.
ಈ ಥರ ಗೋಲ್ಡ್ ಪ್ಲೇಟ್ ಇದೆ, ದೊಡ್ಡ ಸೇಮ್ ಈ ಥರ ಇದೆ, ಈ ಥರ ಇದೆ.
ಅದರಲ್ಲೇ ಸಿಂಪಲಾಗಿ ಬೇಕು ಅಂದ್ರೂ ಅವೈಲಬಲ್ ಇದೆ. ಓಕೆ, ಚೆನ್ನಾಗಿದೆ ನೋಡಿ. ಇದೆಲ್ಲ ಪಕ್ಕ ಸಿಕ್ಸ್ ಮಂತ್ ವಾರಂಟಿ ಇರುತ್ತೆ.
ಇಲ್ಲ ಗೋಲ್ಡ್
ಬಟ್ ಇವಾಗ ಫಿಫ್ಟಿ ಪರ್ಸೆಂಟ್ ಇರೋದ್ರಿಂದ ಸ ನಿಮಗೆ ವಾರಂಟಿ ಕೊಡ್ತಾ ಇಲ್ಲ. ಚೆನ್ನಾಗಿದೆ ನೋಡಿ, ಬೇರೆ ಬೇರೆ ಡಿಸೈನ್ಸಲ್ಲಿ ಸೂಪರ್ ಆಗಿದೆ. ಸೊ ಸಿಂಪಲ್ ಬೇಕು ಅಂದರೆ ಈ ಥರ ಕೂಡ ಬೈ ಮಾಡ್ಕೋಬೋದು. ಚೆನ್ನಾಗಿದೆ ನೋಡಿ. ಯಾವುದಾದ್ರೂ ಡಿಸೈನ್ ಇಷ್ಟ ಆದರೆ ಸ್ಕ್ರೀನ್ಶಾಟ್ ತೊಗೊಂಡು ವಾಟ್ಸಪ್ ಕಳಿಸಿ, ಅವರು ನಿಮಗೆ ಪ್ರೈಸಸ್ನ ಶೇರ್ ಮಾಡ್ತಾರೆ.
ಜೆಂಟ್ಸ್ಗೆ ರೋಪ್ ಚೈನ್ಸ್ ಇದೆ, ಗೋಲ್ಡಲ್ಲಿ ಬರೋಂಥ ಚೈನ್ಸ್ ಇದು.
ಜೆಂಟ್ಸ್ಗೆ ಚೈನ್ ಅಲ್ಲ?
ಗೋಲ್ಡಲ್ಲಿ ಬರೋ ಡಿಸೈನ್ಸ್ ಮೇಡಮ್ ಇದು. ಸೇಮ್ ಗೋಲ್ಡಲ್ಲಿ ಏನು ಬರೋ ಗೋಲ್ಡ್ ಬರುತ್ತೆ ಅದೇ ಬರುತ್ತೆ.
ಓ, ಸೇಮ್ ಗೋಲ್ಡಲ್ಲಿ ಏನು ಬರುತ್ತೆ ಅದೇ ಡಿಸೈನು.
ರೋಪ್ ಚೈನ್ಸ್ ಬರುತ್ತೆ ಹಂಗೆ ಜೆಂಟ್ಸ್.
ಓಕೆ, ಇದೆಲ್ಲ ಎರಡೂವರೆ ಸಾವಿರ ಇದೆ, ಅದರಲ್ಲಿ ಆಫ್ ಪ್ರೈಸಸ್ಸು.
ಹಾಫ್ ಪ್ರೈಸ್ ಬರುತ್ತೆ ಮೇಡಮ್. ಎರಡೂವರೆ ಸಾವಿರ ಇಲ್ಲ, thousand seven hundred, thousand five hundred, ಒಂದೊಂದು ಒಂದೊಂದು ಪ್ರೈಸು ಇದೆ.
ಓಕೆ, ಆ ರೇಂಜಲ್ಲೂ ಇದೆ. ತೌಸಂಡ್ ಫೈವ್ ಹಂಡ್ರೆಡಿಂದನೂ ಇದೆಯಂತೆ.
ಹ್ಯಾಂಡ್ ಮೇಡ್ ಚೈನ್ಸ್ ಮಾತ್ರ ಸ್ವಲ್ಪ ಜಾಸ್ತಿ ಬರುತ್ತೆ ಮೇಡಮ್.
ಓಕೆ ಓಕೆ, ತೌಸಂಡ್ ಫೈವ್ ಹಂಡ್ರೆಡಿಂದನೂ ಇದೆ. ಬಟ್ ತೌಸಂಡ್ ಫೈವ್ ಹಂಡ್ರೆಡ್ ಇರೋದೆಲ್ಲ ನಿಮಗೆ ಒಂದು ಏಯ್ಟ್ ಹಂಡ್ರೆಡ್ ರೇಂಜಲ್ಲಿ ಈ ಥರ ಸಿಗ್ತಾ ಇದೆ.
ಹೌದು, ಏಯ್ಟ್ ಹಂಡ್ರೆಡ್ ಇದೆ
ಓಕೆ ಸರ್, ಚೆನ್ನಾಗಿ.
ಇದು.
ಇದೆಲ್ಲ ಬಂದು ಏಡಿ ಸ್ಟೋನಲ್ಲಿ ನಿಮಗೆ ಆ್ಯಂಟಿಕ್ ನೆಕ್ಲೆಸ್ಸು.
ಆ್ಯಂಟಿಕ್
ಸೆವೆನ್ ಫಿಫ್ಟಿ ಇರೋದೆಲ್ಲ ಆಫ್ ಪ್ರೈಸಸ್ಸು, ನೈನ್ ಏಯ್ಟಿ ಇರೋದೆಲ್ಲ ಆಫ್ ಪ್ರೈಸಸ್ಸು, ಒಂದೂವರೆ ಸಾವಿರ ಇರೋದೆಲ್ಲ ಆಫ್ ಪ್ರೈಸಸ್ಸು.
ಒನ್ eighty ಇದೆ.
ಅದರಲ್ಲಿ ತುಂಬ ಪ್ಯಾಟರ್ನ್ಸು ಬೇರೆ ಬೇರೆ ಡಿಸೈನ್ಸಲ್ಲಿ ಸಿಗ್ತಾ ಹೋಗುತ್ತೆ. ವೆರೈಟಿ ಮೇಲೆ ಪ್ರೈಸಸ್ ಇರುತ್ತೆ ನೋಡಿ. ಇದೆಲ್ಲ ಒಂದು ಸಾವಿರದ ನೂರ ಐವತ್ತು ರೂಪಾಯಿ ಇದೆ, ಅದೆಲ್ಲ ಆಫ್ ಪ್ರೈಸಸ್ಸು. ಸೊ ಡಿಸೈನ್ಸ್ ನೋಡ್ತಾ ಇರ್ಬೋದು, ತುಂಬಾ ಚೆನ್ನಾಗಿದೆ. ಯಾವುದಾದ್ರೂ ಬೇಕು ಅಂದರೆ ಸ್ಕ್ರೀನ್ಶಾಟ್ ತೊಗೊಂಡು ಬುಕ್ ಮಾಡ್ಕೊಳ್ಳಿ ಫ್ರೆಂಡ್ಸ್.
Single piece courier options ಇರುತ್ತೆ. ಇದು ನೋಡಿ, ತೌಸಂಡ್ ಫೈವ್ ಹಂಡ್ರೆಡ್ ಇದೆ. ಇದು ನಿಮಗೆ ಒಂಥರ ಪರ್ಲ್ಸಲ್ಲಿದೆ, ಅದರಲ್ಲಿ ಆಫ್ prices.
Half price ಕುಟುಂಬ design ma'am, Andhra style ಕುಟುಂಬ ಡಿಸೈನ್.
ಹ್ಞೂ ಚೆನ್ನಾಗಿದೆ. ವಿತ್ earrings ಬಂದ್ಬಿಡುತ್ತೆ ಎಲ್ಲದಕ್ಕೂ. ತುಂಬಾ ಚೆನ್ನಾಗಿದೆ ನೋಡಿ. ಇದೆಷ್ಟು ಸರ್ ಇದು green colour?
Madam, green colour ನಿಮಗೆ ಸೆವೆನ್ ಏಯ್ಟಿ ರುಪೀಸ್ ಬರುತ್ತೆ. ಅದರಲ್ಲಿ ಹಾಫ್ ಪ್ರೈಸ್ ಬರುತ್ತೆ madam.
ಓ ಓನ್ಲಿ ಸೆವೆನ್ ಏಯ್ಟಿ rupees, ಅದರಲ್ಲಿ ಆಫ್ prices.
ಹೌದು madam, seven half price madam.
ಒಂದು ತ್ರೀ ಫಾರ್ಟಿಯಲ್ಲಿ ಬಂದು three three ninety rupees.
Three ninety rupees ಬರುತ್ತೆ madam.
Okay, ಚೆನ್ನಾಗಿದೆ ನೋಡಿ.
ಹಾಂ ಮೇಡಮ್.
ಇದೆಲ್ಲ ಸಾವಿರದ ಇನ್ನೂರೈವತ್ತು ರೂಪಾಯಿ ಆಫ್ ಪ್ರೈಸಸ್ಸು.
ಹೌದು.
ಸಾವಿರದ ನೂರೈವತ್ತು ರೂಪಾಯಲ್ಲಿ ಆಫ್ ಪ್ರೈಸಸ್ಸು. ಇದೆಲ್ಲ ಅದೇನೆ ವಿತ್ earrings. ಓಕೆ, ಜೆಂಟ್ಸ್ದು ಫಿಂಗರ್ ರಿಂಗ್ಸು.
ಸೊ ಒನ್ ಟು ಫಿಂಗರ್ ಉಂಗುರಗಳು.
ಓಕೆ, ಜೆಂಟ್ಸ್ದು ಲೇಡೀಸ್ದು ಫಿಂಗರ್ ರಿಂಗ್ಸು ಫ್ರೆಂಡ್ಸ್ ಇದೆಲ್ಲ. ಸೊ ನಿಮಗೆ ಸಿಂಪಲ್ ಬೇಕಾ ಅಥವಾ ಹೆವಿ ಬೇಕಾ, ಎರಡೂ ಥರದ್ದು ಅವೈಲೇಬಲ್ ಇದೆ ನೋಡಿ. ಈ ರೀತಿ ಬರುತ್ತೆ. ಸ್ಟಾರ್ಟಿಂಗ್ ರೇಂಜ್ ಏನಿದೆ ಸರ್?
ಮೇಡಮ್, ಫಿಂಗರಿಂಗ್ ಎಷ್ಟು ಮ್ಯಾಮ್? ಮ್ಯಾಮ್, ಸ್ಟಾರ್ಟಿಂಗ್ ನಿಮಗೆ ಒನ್ ಫಿಫ್ಟಿಯಿಂದ ಸ್ಟಾರ್ಟ್ ಆಗುತ್ತೆ. ಅದೆಲ್ಲ ಸೆವೆಂಟಿ ಫೈವ್ ರುಪೀಸ್ ಬರುತ್ತೆ.
ಸ್ಟಾರ್ಟಿಂಗ್ ನೂರ ಐವತ್ತು ರೂಪಾಯಿ. ಓನ್ಲಿ ಸೆವೆಂಟಿ ಫೈವ್ ರುಪೀಸ್ಗೆ ಈ ಥರ ಫಿಂಗರ್ ರಿಂಗ್ಸು ಸಿಗ್ತಾ ಇದೆ.
ಲೇಡೀಸ್ ರಿಂಗ್ಸ್
ಬಟ್ ವೆರೈಟಿ ಮೇಲೆ ನಿಮಗೆ ಸೈಜ್ ವೈಸು ಪ್ರೈಸಸ್ಸು ಡಿಪೆಂಡ್ ಆಗಿರುತ್ತೆ. ಬಟ್ ಸ್ಟಾರ್ಟಿಂಗ್ ಪ್ರೈಸ್ ಬಂದು ಓನ್ಲಿ ಸೆವೆಂಟಿ ಫೈವ್ ರುಪೀಸು.
ಡಿಪೆಂಡ್ ಆಗುತ್ತೆ.
ನೂರ ಐವತ್ತು ರೂಪಾಯಿ ಇರೋದೆಲ್ಲ ಸೆವೆಂಟಿ ಫೈವ್ ರುಪೀಸು.
ಇದೆಲ್ಲ ಇದೆಲ್ಲ ನೂರು ಒನ್ ಫಿಫ್ಟಿ ಇದೆ ಮೇಡಮ್.
ಅದರಲ್ಲೆಲ್ಲ ತುಂಬ ಸ್ಮಾಲ್ ಬರುತ್ತೆ.
ಇದು ಇದೆಲ್ಲ one fifty half price seventy five rupees madam.
ಒನ್ ಫಿಫ್ಟಿನಾ? ಅಂದರೆ off prices seventy ಫೈವಾ? ಓ ನೋಡಿ, ಈ ಈ ಟ್ರೈನಲ್ಲಿ ಏನಿದೆ ಅದೆಲ್ಲ ನಿಮಗೆ ಒನ್ ಫಿಫ್ಟಿ ಇದೆ, but only seven fifty ರುಪೀಸ್ಗೆ ಸಿಗ್ತಾ ಇದೆ.
Seventy five seventy five rupees
ತುಂಬ designs available ಇದೆ. ಸೆವೆಂಟಿ ಫೈವ್ rupees, ಎಪ್ಪತ್ತೈದು ರೂಪಾಯಿಗೆ ಈ ಥರ Finger rings.
five fingers.
So ನೋಡಿ, ತುಂಬ ಡಿಸೈನ್ಸ್ ಇದೆ. ಎಲ್ಲದನ್ನು ಶೋ ಮಾಡಿಲ್ಲ, ನಿಮಗೆ ಬೇಕು ಅಂದರೆ ಫೋಟೋಸ್ನ ಶೇರ್ ಮಾಡ್ತಾರೆ ನೋಡಿ. ಚೆನ್ನಾಗಿದೆ, ಬೇರೆ ಬೇರೆ ತುಂಬ ಡಿಸೈನ್ಸು. ಸೊ ಅದರಲ್ಲೂ ಇದೆ ನೋಡಿ. ಇದೆಲ್ಲ ಓನ್ಲಿ ಸೆವೆಂಟಿ ಫೈವ್ ರುಪೀಸ್ ಅಷ್ಟೇ. ಇದೆಲ್ಲ ಸರ್
Madam, gents ರಿಂಗ್ಸಲ್ಲಿ ನಿಮಗೆ ತ್ರೀ ಫಿಫ್ಟಿಯಿಂದ ಸ್ಟಾರ್ಟಿಂಗ್ ಇದೆ ಮ್ಯಾಮ್. ತ್ರೀ ಫಿಫ್ಟಿಯಿಂದ ಏಯ್ಟ್ ಹಂಡ್ರೆಡ್ವರೆಗೂ ಇದೆ ಜೆಂಟ್ಸ್ ಈ ಕಡೆದು.
ಸ್ಟಾರ್ಟಿಂಗ್ ತ್ರೀ ಫಿಫ್ಟಿ ಯಾವುದು ಇದಾ?
ಈ ಥರ ಜೆಂಟ್ಸ್ ರಿಂಗಲ್ಲಿ ನಿಮ್ಗೆ ನೋಡ್ತೀನಿ ಅಂದರೆ ತ್ರೀ ಫಿಫ್ಟಿಯಿಂದ ಸ್ಟಾರ್ಟಿಂಗ್ ಏಯ್ಟ್ ಫಿಫ್ಟಿವರೆಗೂ ಇದೆ. Eight fifty nine ಹಂಡ್ರೆಡ್ವರೆಗೂ ಇದೆ.
okay, starting three ಫಿಫ್ಟಿಯಿಂದ up to eight hundred nine hundred ಆ ರೇಂಜಲ್ಲಿವರೆಗೂ ಬರುತ್ತೆ.
ಹೌದು.
ಅದರಲ್ಲಿ ಆಫ್ ಪ್ರೈಸಸ್ಸು. ಸರ್ ಇದು ಬಂದು ತ್ರೀ ಫಿಫ್ಟಿ ಇದೆಯಾ ಇದು?
ಇಲ್ಲ ಮ್ಯಾಮ್, ಅದು ಏಯ್ಟ್ ಹಂಡ್ರೆಡ್ ಇದೆ, ಅದು ಫೋರ್ ಹಂಡ್ರೆಡ್ ಬರುತ್ತೆ.
ಇದು ಏಯ್ಟ್ ಹಂಡ್ರೆಡ್ ಇದೆ, ಬಟ್ ಫೋರ್ ಹಂಡ್ರೆಡ್ ರೇಂಜಲ್ಲಿ ಸಿಗ್ತಾ ಇದೆ.
ಈ ಥರ ಇರೋದೆಲ್ಲ ಕಮ್ಮಿ ಬರುತ್ತೆ ನೋಡಿ ಮ್ಯಾಮ್. ಇದೆಲ್ಲ ಕಮ್ಮಿ ಬರುತ್ತೆ. ಇದೆಲ್ಲ ತ್ರೀ ಇದೆಲ್ಲ ತ್ರೀ ಫಿಫ್ಟಿ ಇರೋದು.
ತ್ರೀ ಹಂಡ್ರೆಡ್ ಯಾವುದು ಒಂದು ತೋರಿಸಿ ಸರ್. ಇದೆಲ್ಲ ತ್ರೀ ಫಿಫ್ಟಿ ಇದೆಯಂತೆ, but off prices.
Half price one seventy five ಆ ಥರ ಪ್ರೈಸ್.
Okay, ಒಂದು one seventy five one eighty rupees ಆ ರೇಂಜಲ್ಲಿ ಬರುತ್ತೆ. ಓಕೆ, ಸೊ ಇದೆಲ್ಲ ಅದೇ ನಿಮಗೆ ಮಧ್ಯದಲ್ಲಿ ಈ ಥರ ಸ್ಟೋನ್ ಬೇಕಂದ್ರೂ ಕೂಡ ಸಿಕ್ಕತ್ತೆ. ಸ್ಟೋನಲ್ಲೇ ಬೇರೆ ಬೇರೆ ಡಿಸೈನ್ಸು, ಬೇರೆ ಬೇರೆ ಕಲರ್ಸ್ ಕೂಡ ಅವೈಲೇಬಲ್ ಇದೆ ನೋಡಿ. ಸ್ಟಾರ್ಟಿಂಗ್ ಫ್ರಮ್ ತ್ರೀ ಫಿಫ್ಟಿ ರುಪೀಸಿಂದ ಅಪ್ ಟು ನೈನ್ ಹಂಡ್ರೆಡ್ವರೆಗೂ ಜೆಂಟ್ಸ್ದು.
ತ್ರೀ ಫಿಫ್ಟಿಯಿಂದ ಹೌದು. ಡಿಸೈನ್ ಒನ್ ಫಿಫ್ಟಿ
ಲೇಡೀಸ್ದೆಲ್ಲ ನಿಮಗೆ ಓನ್ಲಿ ಒನ್ ಫಿಫ್ಟಿ rupees ಇರೋದೆಲ್ಲ ಸೆವೆಂಟಿ ಫೈವ್ ರುಪೀಸ್ಗೆ ಸಿಗ್ತಾ ಇದೆ.
ವಂಕಿ ಉಂಗುರಗಳಿದೆ ಅದೇ ರೀತಿ.
ಇದೆಲ್ಲ ಪ್ಲೈನು ಇದೆಯಲ್ಲ, ಪ್ಲೈನು ವಿತ್ ಸ್ಟೋನ್ ಕೂಡ ಅವೈಲೇಬಲ್ ಇದೆ. ಚೆನ್ನಾಗಿದೆ ನೋಡಿ ಈ ಥರದ್ದು. ಸರ್ ಇದೇನಂತಾರೆ ಇದನ್ನು?
ಇದೆಲ್ಲ ತ್ರೀ ಫಿಫ್ಟಿ ಬರುತ್ತೆ ಮೇಡಮ್. ವಂಕಿ ರಿಂಗ್ಸು, ವಂಕಿ ಉಂಗುರ, ಪಂಚಲೋಹದ್ದು ಬರುತ್ತೆ ಇದೆಲ್ಲ.
ವಂಕಿ ರಿಂಗ್ಸು. ಓಕೆ
ಇದೆಲ್ಲ ತ್ರೀ ಫಿಫ್ಟಿ ಇರೋದೆಲ್ಲ ಕಮ್ಮಿ ಬರುತ್ತೆ ಮೇಡಮ್, ಹಾಫ್ ರೇಟ್ ಆಗುತ್ತೆ.
ಓಕೆ, ತ್ರೀ ಫಿಫ್ಟಿನಾ ಇದೆಲ್ಲ ಸೇಮಾ ಅಥವಾ ಬೇರೆ ಬೇರೆ?
ಒನ್ ಹೌದು ಮೇಡಮ್. ಇಲ್ಲ, ಒಂದೊಂದು ಒಂದೊಂದು ಪ್ರೈಸ್ ಬರುತ್ತೆ ಮೇಡಮ್. ತ್ರೀ ಫಿಫ್ಟಿದು ಇದೆ, ಟೂ ಫಿಫ್ಟಿದು ಇದೆ.
ಒಂದೊಂದು ಒಂದೊಂದು ಪ್ರೈಸ್ ಇದೆ. ಓಕೆ, ಇದು ಪಂಚಲೋಹದ್ದು.
ಪಂಚಲೋಹದ್ದು ತ್ರೀ ಫಿಫ್ಟಿ ಇದೆ ಮೇಡಮ್. ತ್ರೀ ಫಿಫ್ಟಿ ಇರೋದು
ಓಕೆ, ಇದು ತ್ರೀ ಫಿಫ್ಟಿ ರುಪೀಸ್ ಅಂತೆ. ಒಂದು ಒನ್ ಏಯ್ಟಿ ಆ ರೇಂಜಲ್ಲಿ ಬರುತ್ತೆ.
ಅದು ಹಾಫ್ ಪ್ರೈಸ್ ಬರುತ್ತೆ. ಆ ಥರ ಬರುತ್ತೆ. One seventy five one ಏಯ್ಟಿ ಆ ರೇಂಜಲ್ಲಿ ಬರುತ್ತೆ.
ಅದರಲ್ಲೇ ನಿಮಗೆ ಈ ಥರ ವೈಟ್ ಸ್ಟೋನಲ್ಲಿ ಬೇಕು ಅಂದರೂ ಕೂಡ ಅವೈಲೇಬಲ್ ಇದೆ. ಒಂದೊಂದು ಒಂದೊಂದು ಪ್ರೈಸ್ ಇದೆ. ಇದು ಬಂದು ಫೋರ್ ಹಂಡ್ರೆಡು, ಅದರಲ್ಲಿ half price two hundred rupees.
two hundred ಬರುತ್ತೆ.
Okay sir, ಅದ್ರಲ್ಲಿ ಬೇರೆ ಬೇರೆ ಡಿಸೈನ್ಸು ಸಿಗ್ತಾ ಹೋಗುತ್ತೆ. ಓಕೆ, ಇನ್ನೂ ಇಲ್ಲೆಲ್ಲ ತುಂಬ ವೆರೈಟೀಸ್ ಇದೆ. ಸ್ಯಾಂಪಲ್ಗೆ ಒಂದೆರಡು ಮಾತ್ರ ತೋರಿಸಿದ್ದೀವಿ. ಇದೆಲ್ಲ ಅದೇನೆ ವೈಟ್ ಸ್ಟೋನು ಆ್ಯಂಡ್ ಪಿಂಕಲ್ಲಿ ವಂಕಿ ರಿಂಗ್ಗಳು ಓನ್ಲಿ ಒನ್ ಏಯ್ಟಿಯಿಂದ ಸ್ಟಾರ್ಟ್ ಆಗುತ್ತೆ. ತ್ರೀ ಫಿಫ್ಟಿ ಇರೋದೆಲ್ಲ one eighty rupees.
One eighty.
Quality wise price depend ಆಗಿರುತ್ತೆ.